ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ವೀಕ್ಷಕರೇ, ಪಾರ್ಕಿನ್ಸನ್ ಸಮಸ್ಯೆ ಇದು ಕೂಡ ಒಂದು ಬಹಳ ಗಂಭೀರವಾದ ಒಂದು ಆರೋಗ್ಯ ಸಮಸ್ಯೆಯಾಗಿದೆ. ಇದಕ್ಕೆ ಚಿಕಿತ್ಸೆ ಇದೆಯಾ, ಅತ್ಯಾಧುನಿಕ ಚಿಕಿತ್ಸೆ ಲಭ್ಯ ಇದೆಯಾ ಎನ್ನುವಂತಹ ಒಂದು ಸಾಕಷ್ಟು ಜಿಜ್ಞಾಸೆ ಜನಸಾಮಾನ್ಯರಲ್ಲಿದೆ. ಇದಕ್ಕೆ ಯಾವ ರೀತಿ ಒಂದು ಚಿಕಿತ್ಸೆ ಇದೆ, ಲಭ್ಯ ಇದೆ, ಇದರ ಒಂದು ವೈಶಿಷ್ಟ್ಯತೆ ಏನು, ಯಾವ ಹೇಗೆ ಇದನ್ನು ನಿಯಂತ್ರಣ ಮಾಡಬಹುದು, ಇದು ಯಾರ್ಯಾರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ, ಇದರ ರೋಗ ಲಕ್ಷಣಗಳೇನು, ಹೀಗೆ ಹಲವು ವಿಷಯಗಳ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಹಿರಿಯ ನರರೋಗ ತಜ್ಞರಾದಂತಹ ಡಾಕ್ಟರ್ ರಘುರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಇಲ್ಲಿ ವಿಶೇಷವಾಗಿ ಈ ಪಾರ್ಕಿನ್ಸನ್ ಸಮಸ್ಯೆ ಇದು ಸಾಕಷ್ಟು ಕಂಡುಬರುವಂಥದ್ದನ್ನು ನಾವೆಲ್ಲ ಕಾಣ್ತೇವೆ. ಇದರ ಮೂಲಭೂತ ಲಕ್ಷಣಗಳೇನು? ಇದು ಪಾರ್ಕಿನ್ಸನ್ ಅಂತ ಅಂದ್ರೇನೆ ಏನು ಅಂತ ಮೂಲಭೂತವಾಗಿ ಅಂತ?
ಪಾರ್ಕಿನ್ಸನ್ಸ್ ಕಾಯಿಲೆ ಬಂದು ಅದನ್ನು ಕಂಡಿಡಿದಂಥ ವೆಗ್ ಡಾಕ್ಟರ್ ಆದಂಥ ಜೇಮ್ಸ್ ಪಾರ್ಕಿನ್ಸನ್ಸ್ ಅನ್ನೋರು ಅದನ್ನು ಕಂಡಿಡಿದ್ರು ಮತ್ತು ಡಿಸ್ಕ್ರೈಬ್ ಮಾಡಿದ್ರು ಫಸ್ಟು. ಸೊ ಅವರ ಹೆಸರನ್ನು ಆ ಕಾಯಿಲೆಗೆ ಕೊಡಲಾಗಿದೆ. ಇದರಲ್ಲಿ ಕಾಣಿಸ್ಕೊಳ್ಳುವಂಥ ಮುಖ್ಯವಾದ ಲಕ್ಷಣಗಳು ಏನಂದರೆ, ಅವರು ನಿಮ್ಮ ಮನೆಯವರು ಅಥವಾ ನಿಮ್ಮ ಮನೆಯಲ್ಲಿರುವಂಥ ಹಿರಿಯರು ತುಂಬ ಸ್ಲೋ ಆಗಿಬಿಟ್ಟಿದ್ದಾರೆ, ಅವ್ರಿಗೆ ನಡೆಯೋದಕ್ಕೆ ತೊಂದರೆ ಆಗ್ತಾ ಇದೆ. ಅಥವಾ ಕೆಲವರಲ್ಲಿ ತುಂಬ ಕಾಮನ್ ಆಗಿ ಬರುವಂಥ ಸಿಂಪ್ಟಮ್ ಏನು ಅಂದರೆ ಕೈ ನಡಕ, ಟ್ರೆಮರ್ಸ್ ಅಂತೀವಿ ನಾವು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ.
ಹ್ಮ್ ಹ್ಮ್
ಸೊ ಈ ಟ್ರೆಮರ್ಸು ತುಂಬ ಸಿವಿಯರ್ ಆಗ್ತಾ ಇದೆ, ಅವ್ರ ಮುಖದಲ್ಲಿ ಏನು ಎಕ್ಸ್ಪ್ರೆಷನ್ನೇ ಕಾಣಿಸ್ತಾ ಇಲ್ಲ, ದುಃಖ ಇರಲಿ ಅಥವಾ ಸಂತೋಷ ಇರಲಿ ಮುಖ ಒಂದೇ ಥರ ಇಟ್ಕೋತಾರೆ, ಅವ್ರು ಏನು ಎಕ್ಸ್ಪ್ರೆಷನ್ನೇ ತೋರಿಸ್ತಾ ಇಲ್ಲ, ತುಂಬ ಸ್ಲೋ ಆಗಿಬಿಟ್ಟಿದ್ದಾರೆ. ಇನ್ನೊಂದು ಸೂಕ್ಷ್ಮವಾದ ಸ ಚಿಹ್ನೆ ಅಥವಾ ನಮಗೇನು ಸಿಂಪ್ಟಮ್ ಕಾಣಿಸ್ಕೊಳ್ಳುತ್ತೆ ಅಂದರೆ, ಕೆಲವರು ಏನು ಬಂದು ಕಂಪ್ಲೇಂಟ್ ಮಾಡ್ತಾರೆ ಅಂದರೆ, ನಾವು ಇಷ್ಟು ದಿನ ಚೆನ್ನಾಗಿ ಬರಿತಾ ಇದ್ವಿ ಡಾಕ್ಟ್ರೇ, ಇವಾಗ ಬರೆಯೋಕ್ಕೆ ಆಗ್ತಿಲ್ಲ, ಬರೆದಾಗ ಅಕ್ಷರಗಳು ತುಂಬ ಚಿಕ್ಕದಾಗ್ತಾ ಇದೆ, ದೊಡ್ಡ ದೊಡ್ಡದಾಗಿರೋ ಅಕ್ಷರ ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿದೆ, ಮತ್ತು ನನ್ನ ಸಿಗ್ನೇಚರ್ ನಾನು ಬ್ಯಾಂಕಿಗೆ ಹೋದಾಗ ಅಥವಾ ಬೇರೆ ಎಲ್ಲಾದರೂ ನಾನು ಸೈನ್ ಮಾಡಬೇಕಾದ್ರೆ ಹೋದಾಗ ನನ್ನ ಸೈನಲ್ಲಿ ವ್ಯತ್ಯಾಸ ಕಾಣಿಸ್ಕೋತಾ ಇದೆ ಅಂತ ಹೇಳಿದಾಗ, ಇದೆಲ್ಲ ನಾವು ತುಂಬ ಸೂಕ್ಷ್ಮವಾಗಿ ನೋಡುವಂಥ ಸನ್ನೆಗಳು. ಸೊ ಈ ಥರ ಯಾವುದಾದ್ರೂ ನಿಮ್ಮ ಸ್ವಂತದಲ್ಲಿರಲಿ, ನಿಮ್ಮ ರಿಲೇಟಿವ್ಸ್ ಇರಲಿ ಅಥವಾ ನಿಮ್ಮಲ್ಲೇ ನೀವು ಇದನ್ನು ಕಂಡುಕೊಂಡ್ರೆ ಖಂಡಿತ ಇದು ಅರ್ಲಿ ಸೈನ್ಸ್ ಆಫ್ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ. ಸೊ ಖಂಡಿತ ಆವಾಗ ನೀವು ಒಂದು ಸೂಕ್ಷ್ಮವಾದ ನರರೋಗ ತಜ್ಞರ ಹತ್ರ ಹೋದರೆ ಅವರು ಅದನ್ನು ಪರೀಕ್ಷೆ ಮಾಡಿ ನಿಮಗೆ ಅದರ ಟ್ರೀಟ್ಮೆಂಟು ಅಥವಾ ಅದನ್ನು ಕ್ಲಾರಿಟಿಯನ್ನು ಕೊಡ್ತಾರೆ.
ಹ್ಮ್ ಅಂದರೆ ಡಾಕ್ಟರ್, ಇದು ಯಾವ ವಯಸ್ಸಲ್ಲಿ, ಯಾವ ವಯೋಮಾನದಲ್ಲಿ ಈ ಥರದ್ದೊಂದು ಲಕ್ಷಣಗಳು ಕಂಡು ಬರ್ತವೆ ಅಂತ?
Right, Parkinson's usually a disease of elderly ಅಂತೀವಿ. ಅಂದರೆ ಏನು, ವಯಸ್ಸಾದ ಮೇಲೆ ಬರುವಂಥ ಕಾಯಿಲೆ.
ಹ್ಮ್ ಹ್ಮ್
ಬಟ್ ಇದು ಯಾವತ್ತೂ ಚಿಕ್ಕ ವಯಸ್ಸು ಅವರು ಬರಲ್ವಾ ಅಂತ ನೀವು ಕೇಳಿದರೆ ಇಲ್ಲ, ಚಿಕ್ಕ ವಯಸ್ಸಲ್ಲೂ ಬರ್ಬೋದು.
ಹ್ಮ್
ಬಟ್ ಅದು ಬರೋದು ಕೆಲವು ಫ್ಯಾಮಿಲಿಯಲ್ಲಿ ಜೆನೆಟಿಕ್ ಮ್ಯೂಟೇಷನ್ ಅಂತ ನಾವೇನು ಹೇಳ್ತೀವಿ ಅಂದರೆ, ಅವರ ಜೀನ್ಸಲ್ಲಿ ಏನಾದರೂ ವ್ಯತ್ಯಾಸ ಕಂಡುಕೊಂಡಾಗ ಅದು ಅವರ ಫ್ಯಾಮಿಲಿಯಲ್ಲಿ ಒಂದು ನಾಲ್ಕು ತಂದೆಗಿರ್ಬೋದು, I mean ತಾತನಿಗಿರ್ಬೋದು ಅಥವಾ ಅಣ್ಣ ತಮ್ಮಂದಿರು, ಮಾವಗಳು, ಅವ್ರಿಗೆ ಯಾರಿಗಾದ್ರೂ ಇದ್ದರೆ ಅವಾಗ ಅದು ಜೆನೆಟಿಕ್ ಪಾರ್ಕಿನ್ಸನ್ಸ್ ಪ್ರಿಡಿಸ್ಪೊಸಿಷನ್ ಅಂತೀವಿ. ಇಲ್ಲದಿದ್ದರೆ ಇದು ಯೂಶ್ವಲಿ ಐವತ್ತಿನ ನಂತರ ಬರುವಂಥ ಕಾಯಿಲೆ, ಚಿಕ್ಕ ವಯಸ್ಸಲ್ಲಿ ಕಾಣಿಸ್ಕೊಳ್ಳೋದು ಕಮ್ಮಿ.
ಹ್ಮ್ ಹ್ಮ್ ಅಂದರೆ ಇದನ್ನ ಈ ಒಂದು ಸಮಸ್ಯೆಯನ್ನ ಏನೋ ಸಣ್ಣ ಸಮಸ್ಯೆ ಅಂತ ಅನ್ಕೊಂಡಿರೋ ನಿರ್ಲಕ್ಷ್ಯ ಮಾಡಿದ್ರೆ ಇದರಿಂದ ಆಗುವಂತಹ ಗಂಭೀರ ಸಮಸ್ಯೆಗಳೇನು, ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಅಂತ.
ಹೌದು, ನಾನು ಈಗಾಗಲೇ ಹೇಳ್ದಂಗೆ ಈ ಥರ ಸಿಂಪ್ಟಮ್ಗಳು ಶುರುವಾದಾಗ ಯಾಕೆ ಈ ಥರ ಸಿಂಪ್ಟಮ್ ಬರುತ್ತೆ ಪಾರ್ಕಿನ್ಸನ್ಸ್ ಕಾಯಿಲೆ ಅಂದರೆ, ಅಲ್ಲಿ ಬ್ರೈನಲ್ಲಿ ನಮ್ಮ ಒಂದು ರಸಾಯನ ಪದಾರ್ಥ ಅಥವಾ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ನಾವು ಹೇಳ್ತೀವಿ, ಅದರ ಹೆಸರು ಡೋಪಮಿನ್ ಅಂತ. ಸೊ ಬ್ರೈನಲ್ಲಿ ಇದು ಪ್ರೊಡ್ಯೂಸ್ ಆಗುತ್ತೆ. ಕೆಲವರಲ್ಲಿ ಏನಾಗುತ್ತೆ, ಈ ಡೋಪಮಿನ್ ಅನ್ನುವ ಅಂಶ ಕಮ್ಮಿ ಆಗ್ತಾನೆ ಇರುತ್ತೆ. ಯಾವಾಗ ಈ ಡೋಪಮಿನ್ ಅಂಶ ಕಮ್ಮಿ ಆಯಿತು ಅಥವಾ ಸಿಗ್ನಿಫಿಕೆಂಟ್ ಆಗಿ ಕಮ್ಮಿ ಆಯಿತು ಅಂದಾಗ ಆವಾಗ ಈ ಪಾರ್ಕಿನ್ಸನ್ ಕಾಯಿಲೆಗಳು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಸೊ ನೀವು ಇದನ್ನು ಡಾಕ್ಟರ್ ಹತ್ರ ತೋರಿಸದೆ ಅದನ್ನು ಉದಾಸೀನ ಮಾಡಿದ್ರೆ ಖಂಡಿತ ಅದು ಪ್ರೋಗ್ರೆಸ್ ಆಗುತ್ತೆ. ಯಾಕಂದರೆ ಇದೊಂದು ನ್ಯೂರೋ ಡಿಜನರೇಟಿವ್ ಡಿಸೀಸ್ ಅಂತೀವಿ. ಅಂದರೆ ಏನು, ಈ ಕಾಯಿಲೆ ಗ್ರ್ಯಾಜುವಲ್ ಆಗಿ ನಿಧಾನವಾಗಿ ಪ್ರೋಗ್ರೆಸ್ ಆಗ್ತಾನೆ ಇರುತ್ತೆ. ಸೊ ನೀವು ಸೂಕ್ಷ್ಮವಾದ ಟ್ರೀಟ್ಮೆಂಟ್ ಏನು ತಗೊಳ್ಳದೇ ಇದ್ದರೆ ಈ ಕಾಯಿಲೆಗಳು ತುಂಬ ಸಿವಿಯರ್ ಆಗಿ ನಿಮ್ಮ ಓಡಾಟಕ್ಕೆ ಅಥವಾ ನಿಮ್ಮ ದೈನಿತ್ಯದ ಕಾರ್ಯಕ್ರಮಗಳನ್ನು ನೀವು ಮಾಡ್ಕೊಳ್ಳೋ ಶಕ್ತಿಯನ್ನು ನೀವು ಕಳ್ಕೊಬೋದು.
ಹ್ಮ್ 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 ಓಕೆ, ಅಂದರೆ ಈಗ ಡಾಕ್ಟ್ರೆ, ಇದು ಒಂದು ದೈಹಿಕ ಲಕ್ಷಣಗಳು ಒಂದು ಭಾಗ, ಈ ಥರದ್ದೊಂದು ಸಮಸ್ಯೆ ಇದೆ ಅನ್ನುವಂಥ ಚಿಕಿತ್ಸೆ ಅಂದರೆ ಪತ್ತೆ ಮಾಡುವಂಥ ರೋಗ ಪತ್ತೆ ವಿಧಾನಗಳು ಹೇಗೆ ಅಂತ.
ಸೊ ಖಂಡಿತ ನೀವು ಅದನ್ನು ಗುರ್ತಿಡಿಬೇಕು. ಕರೆಕ್ಟ್. ಈಗ ಹಲವಾರು ಎಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಎಲ್ಲದಕ್ಕೂ ಬ್ಲಡ್ ಟೆಸ್ಟು ಅಥವಾ ಸ್ಕ್ಯಾನ್ಗಳು ಬಂದಿದೆ. ಅದೇ ಥರ ಪಾರ್ಕಿನ್ಸನ್ಸ್ ಏನು ಹೇಳ್ತೀವಿ ನಾವು, ಪ್ರೈಮರ್ಲಿ ಕ್ಲಿನಿಕಲ್ ಡಯಾಗ್ನೋಸಿಸ್ ಅಂತೀವಿ. ಕ್ಲಿನಿಕಲ್ ಡಯಾಗ್ನೋಸಿಸ್ ಅಂದರೆ ಏನು, ನೀವು ಡಾಕ್ಟರ್ ಹತ್ರ ಹೋಗಿ ಡಾಕ್ಟ್ರು ನಿಮ್ಮ ಹಿಸ್ಟ್ರಿ ಅಥವಾ ನಿಮ್ಮ ಕಾಯಿಲೆಗಳ ಗುಣಲಕ್ಷಣಗಳನ್ನು ತಿಳ್ಕೊಂಡು ಮತ್ತು ಡಾಕ್ಟ್ರು ಎಕ್ಸಾಮಿನೇಷನ್ ಅಂದರೆ ಡೀಟೇಲ್ ಆಗಿ ಪರೀಕ್ಷೆ ಮಾಡಿ ಈ ಒಂದು ಪಾರ್ಕಿನ್ಸನ್ಸ್ ಅನ್ನೋ ಡಯಾಗ್ನೋಸಿಸ್ ಅನ್ನು ಮಾಡ್ತಾರೆ. So usually it is a clinical diagnosis.
hmm
ಅಂದರೆ ನಿಮ್ಮನ್ನು ನಿಮ್ಮ ಹಿಸ್ಟ್ರಿ ಮತ್ತು ನಿಮ್ಮ ಪರೀಕ್ಷೆಗಳು ನಿಮ್ಮಲ್ಲಿ ಕಾಣಿಕೊಳ್ಳುವ ಲಕ್ಷಣಗಳನ್ನು ಕಂಡು ಪಾರ್ಕಿನ್ಸನ್ಸ್ ಕಾಯಿಲೆಯನ್ನು ಡಯಾಗ್ನೋಸ್ ಮಾಡ್ತೀವಿ. ಬಟ್ ಹೀಗೆ ಎಲ್ಲದರಲ್ಲೂ ನಾವು ನೋಡ್ತಾ ಇರೋ ಹಾಗೆ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಈಗ ನಾನು ಮುಂದಾಗಿ ಹೇಳಿದಂಗೆ ಡೋಪಮಿನ್ ಅನ್ನುವ ಅಂಶವನ್ನು ನಿಮ್ಮ ಬಾಡಿಯಲ್ಲಿ ಇಂಜೆಕ್ಟ್ ಮಾಡಿ ಒಂದು ಸ್ಪೆಷಲ್ ಸ್ಕ್ಯಾನ್ ಇದೆ, ಡ್ಯಾಟ್ ಸ್ಕ್ಯಾನ್ ಅಂತ ಹೇಳ್ತೀವಿ.
ಹ್ಮ್
ಸೊ ಅದು ಬಂದು ನಿಮ್ಮ ಬ್ರೈನಲ್ಲಿ ಹೋಗಿ ಚೆಕ್ ಮಾಡ್ತಾರೆ, ನಿಮ್ಮ ಬ್ರೈನಲ್ಲಿ ಈ ಡೋಪಮಿನ್ ಅನ್ನುವ ಅಂಶ ಕಮ್ಮಿ ಕಾಣಿಸ್ಕೋತಾ ಇದೆ ಅಂದರೆ ಅದು ಪಾರ್ಕಿನ್ಸನ್ಸ್ ಅಂತ ನಾವು ಪ್ರೂವ್ ಮಾಡ್ಬೋದು.
ಹ್ಮ್ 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 ಸೊ ಅದಕ್ಕೂ ಕೂಡ ರೋಗ ಪತ್ತೆ ವಿಧಾನಗಳು ಇದ್ದಾವೆ ಸೂಕ್ತ ರೀತಿಯಲ್ಲಿ.
ಟೆಸ್ಟ್
ಅದನ್ನು ತಜ್ಞ ವೈದ್ಯರಿಂದ ಪರಿಶೀಲನೆಗೊಳಪಡಿಸಿ ಸೂಕ್ತ ಚ ರೋಗ ಪತ್ತೆ ವಿಧಾನಗಳನ್ನು ಅನುಸರಿಸಿದ್ರೆ ಇದು ಪತ್ತೆ ಆಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ
ಇದಕ್ಕೆ ಬಹಳಷ್ಟು ಜನಕ್ಕೆ ಇದೊಂದು ಸೂಕ್ತ ರೀತಿಯ ಚಿಕಿತ್ಸೆ ಇದೆಯಾ, ಅತ್ಯಾಧುನಿಕ ಚಿಕಿತ್ಸೆ ಇದೆಯಾ ಅನ್ನುವಂಥ ಒಂದು ಜಿಜ್ಞಾಸೆ ಇದೆ ಜನಸಾಮಾನ್ಯರಲ್ಲಿ. ಇದು ಬಂದರೆ ಒಂದು ರೀತಿ ಒಂದು ಜೀವನ ಪರ್ಯಂತ ಅನುಭವಿಸ್ಬೇಕು, ಇದರಿಂದ ತೊಂದರೆಗೆ ಸಿಲುಕಬೇಕು ಅನ್ನುವಂಥ ಒಂದು ಜನಸಾಮಾನ್ಯರು ಮಾತಾಡ್ಕೊಳ್ಳೋದು ಕೂಡ ನಾವು ಕಾಣ್ತೇವೆ. ಏನು ಡಾಕ್ಟ್ರೆ ವಾಸ್ತವಿಕ ಸ್ಥಿತಿಗತಿ ಏನು ಅಂತ?
ಕರೆಕ್ಟ್, ನೀವು ಹೇಳೋದು ತುಂಬ ಕರೆಕ್ಟ್ ನಂಜುಂಡಪ್ಪ ಅವರೇ. ಯಾಕಂದರೆ ಈ ಪಾರ್ಕಿನ್ಸನ್ಸ್ ಅನ್ನೋ ಹೆಸರನ್ನು ಕೇಳಿದ್ರೇ ಜನಕ್ಕೆ ಭಯ, ಅಯ್ಯೋ ಅಷ್ಟೇ ಆಯಿತು ನನ್ನ ಕತೆ, ನಾನು ಇನ್ನೇನು ಮಾಡೋಂಗೆ ಇಲ್ಲ, ನಾನು ಮನೇಲೇ ಇರ್ತೀನಿ, ನನ್ನ ಕೈ ನಡ್ಕ ನಿಲ್ಲೋಲ್ಲ, ನನ್ನ ಲೈಫ್ ಸ್ಟೈಲೆಲ್ಲ ಚೇಂಜ್ ಮಾಡ್ಕೋಬೇಡು, ವಾಕಿಂಗ್ ಹೋಗೋಕ್ಕಾಗಲ್ಲ, ಬೆಡ್ಡಲ್ಲೇ ಇರ್ತೀನಿ, ಊಟ ಮಾಡೋಕ್ಕಾಗಲ್ಲ ಅನ್ನೋ ಭಯ ಇದೆ ಜನರಿಗೆ.
ಹ್ಮ್
ಖಂಡಿತ ಆ ಥರ ಏನು ಅವರು ನಿರಾಶರಾಗೋದು ಬೇಡ. ಈಗ ನಾನು ಹೇಳಿದಂಗೆ ಪಾರ್ಕಿನ್ಸನ್ಗೆ ಡೋಪಮಿನ್ ಕಮ್ಮಿ ಆಗಿರೋದ್ರಿಂದ ನಾವು ಡೋಪಮಿನ್ ಅಂಶವನ್ನು ಟ್ಯಾಬ್ಲೆಟ್ ಮೂಲಕ ಕೊಡಬಹುದು. ಸೊ ಫಸ್ಟ್ ಅಥವಾ ಮೊಟ್ಟ ಮೊದಲ ಚಿಕಿತ್ಸೆ ಬಂದು ಮೆಡಿಕಲ್ ಥೆರಪಿ, ಅಂದರೆ ಔಷಧಗಳನ್ನು ಕೊಟ್ಟು ಆ ಡೋಪಮಿನ್ ಏನು ನಿಮ್ಮ ರಸಾಯನ ಪದಾರ್ಥ ಬಾಡಿಯಲ್ಲಿ ಕಮ್ಮಿ ಆಗಿದೆಯೋ ಅದನ್ನು ನಾವು ರೀಪ್ಲೇಸ್ ಮಾಡಿದ್ರೆ ನಿಮ್ಮ ಸಿಂಪ್ಟಮ್ ಖಂಡಿತ ಕಂಟ್ರೋಲಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಖಂಡಿತ ನಿರಾಶರಾಗೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಡೋಪಮಿನ್ ಮತ್ತು ಡೋಪಮಿನ್ ಅನಲಾಗ್ ಅಂತೀವಿ, ಡೋಪಮಿನ್ ಥರಾನೇ ಬ್ರೈನಲ್ಲಿ ಕೆಲಸ ಮಾಡುವಂಥ ಔಷಧಿಗಳು ಈಗ ಬಂದಿವೆ. ಸೊ ಅದನ್ನು ಕೂಡ ನಾವು ಕೊಡ್ತೀವಿ. ಸೊ ಅದನ್ನು ಕೊಟ್ಟಾಗ ಕೂಡ ನಿಮ್ಮ ಕೈ ನಡುಕ ಅಥವಾ ನಿಮ್ಮ ಸ್ಲೋ ಆಗಿ ನಡೆಯೋ ಸಿಂಪ್ಟಮ್ ಆಗಲಿ ಅಥವಾ ಮುಖದಲ್ಲಿ ಎಕ್ಸ್ಪ್ರೆಷನ್ ಇಲ್ಲದೆ ಇರೋದಾಗಲಿ ಎಲ್ಲವನ್ನೂ ನಾವು ಖಂಡಿತ ಗುಣಪಡಿಸ್ಬೋದು.
ಹ್ಮ್ ಹ್ಮ್ ಓಕೆ, ನಿರಾಶೆ ಬೇಡ, ಚಿಕಿತ್ಸೆ ಇದೆ, ಲಭ್ಯ ಇದೆ, ಅದು ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಪಡೆದ್ರೆ ಅದರಿಂದ ನಿಯಂತ್ರಣವನ್ನು ಕೂಡ ಸಾಧ್ಯ ಇದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ ಡಾಕ್ಟ್ರೆ.
ಸೊ ನಿರಾಶರಾಗೋದು ಬೇಡ.
ಆದರೆ ಇತ್ತೀಚಿನ ದಿನಗಳಲ್ಲಿ ಬೆನ್ನೋವು ಭಾಳ ಅಗಾಧವಾಗಿ ಕಾಡ್ತಾ ಇರುವಂಥದ್ದು. ನಮ್ಮ ಜೀವನ ಶೈಲಿ ಇರ್ಬೋದು ಅಥವಾ ನಮ್ಮ ಓಡಾಟ ಇರ್ಬೋದು, ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ಈ ಥರದ್ದೊಂದು ಬೆನ್ನೋವು ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಎದುರಿಸುವಂಥದ್ದು. ಈ ಪಾರ್ಕಿನ್ಸನ್ಗೂ ಮತ್ತು ಬೆನ್ನೋವಿಗೆ ಏನಾದರೂ ಸಂಬಂಧ ಇದೆಯಾ, ಇದ್ರೆ ಹೇಗೆ ಅಂತ?
ಖಂಡಿತ ಸರ್.
ಹ್ಮ್
ಇದು ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ನಾನು ಈಗಾಗಲೇ ಹೇಳಿದಂಗೆ ಏನಾಗುತ್ತೆ ಅಂದರೆ ಬಾಡಿ ಸ್ಟಿಫ್ ಆಗಿಬಿಡುತ್ತೆ, ಅಂದರೆ ರಿಜಿಡಿಟಿ ಅಂತ ಹೇಳ್ತೀವಿ ನಾವು ಮೆಡಿಕಲ್ ಟರ್ಮ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಬಾಡಿ ಸ್ಟಿಫ್ ಅಥವಾ ಗಟ್ಟಿ ಆಗಿದ ತಕ್ಷಣ ಅವ್ರಿಗೆ ಮೂವ್ಮೆಂಟ್ ಫ್ರೀಯಾಗಿ ಮಾಡೋದಕ್ಕಾಗೋಲ್ಲ. ಸೊ ಆವಾಗ ಏನಾಗುತ್ತೆ, ಅವ್ರಿಗೆ ಖಂಡಿತ ಬೆನ್ನೋವು ಬರುತ್ತೆ. ಸೊ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ನಾವು ತುಂಬ ಪೇಷಂಟ್ಗೆ ಬೆನ್ನೋವು ಪ್ರಾಬ್ಲಮ್ಮು ಹಾಗೇ ಆಗುತ್ತೆ.
ಹ್ಮ್
ಈ ಬೆನ್ನೋವು ಬರೀ ಪಾರ್ಕಿನ್ಸನ್ಸಿಂದ ಮಾತ್ರನ ಅಲ್ಲ, ಅವರ ವಯಸ್ಸಾದ ಪ್ರಕಾರ ಡಿಜನರೇಷನ್ ಅಂತ ಏನು ಹೇಳ್ತೀವಿ, ಲಂಬಾರ್ ಸ್ಪಾಂಡಲೋಸಿಸ್ ಅಂತ ಏನು ಹೇಳ್ತೀವಿ, ಅದ್ರ ಕೂಡ ಅದರಲ್ಲಿ ಸೆಕೆಂಡ್ ಫ್ಯಾಕ್ಟರ್ ಆಗಿ ಅವರಿಗೆ ಬೆನ್ನೋವು ಬರೋದು ಸಹಜವಾಗಿ ಕಂಡ್ಕೊ ಕಂಡು ಬರುತ್ತೆ.
ಹ್ಮ್ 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 ಅದಕ್ಕೂ ಇದಕ್ಕೂ ಒಂದು ಸಂಪರ್ಕ ಇರುವಂಥದ್ದು ಅಂತ.
ಇದೆ
ಪಾರ್ಕಿನ್ಸನ್ ಸಮಸ್ಯೆ ಇರೋರಲ್ಲೂ ಕೂಡ ಬೆನ್ನೋವು ಕಂಡುಬರುವಂಥ ಸಾಧ್ಯತೆಗಳು ಇರುತ್ತೆ ಅಂತ.
ಖಂಡಿತ.
ಈ ಬೆನ್ನೋವು ಕೂಡ ಅಂದರೆ ಬಹಳಷ್ಟು ಅಂದರೆ ಬೆನ್ನೋವನ್ನು ನಿರ್ಲಕ್ಷ್ಯ ಮಾಡಿದ್ರೆ ಏನಾಗಬಹುದು ಅಂತ, ಯಾಕೆಂತಂದರೆ ಅದು ಕೂಡ ಒಂದು ಬೆನ್ನೋವು ಒಂದು ಸಾಮಾನ್ಯ ಸಹಜವಾದ ಒಂದು ಜೀವನದ ಒಂದು ಭಾಗ ಅಂತ ಅನ್ಕೊಂಡ್ಬಿಡ್ತಾರೆ ಜನಗಳೆಲ್ಲ.
ಕರೆಕ್ಟ್. ಈಗ I think ಹಾಂ ಹೌದು ಹೌದು
ಅದು ಸಹಜವಾದ ಭಾಗ ಆದರೆ ಓಕೆ, ಆದರೆ ಅದು ತೀವ್ರತರವಾದ ಆರೋಗ್ಯ ಸಮಸ್ಯೆ ಆಗ್ಬಿಟ್ರೆ ಬಹಳ ಗಂಭೀರ ಪರಿಣಾಮಗಳನ್ನ ಎದುರಿಸ್ಬೇಕಾಗತ್ತೆ. ಏನು ಹೇಳ್ತೀರಾ ಡಾಕ್ಟರ್ ಅಂತ?
ಖಂಡಿತ ನೀವು ಹೇಳೋದು ತುಂಬ ಇದು ನಿಜ. ಯಾಕಂದರೆ ಈಗ ನಾವು ಸತ್ಯ ಅಂದರೆ ಅದನ್ನು ಎಲ್ಲರೂ ನಾವು ಬೆಂಗಳೂರಲ್ಲಿ ಎಸ್ಪೆಷಲಿ ನೀವು ನೋಡಿದ್ರೆ ಈಗ ನಾವು ಇರೋ ಟ್ರಾಫಿಕ್ಕು, ನಾವು ಎಲ್ಲರೂ ಟ್ರಾವೆಲ್ ಮಾಡೋ ಡಿಸ್ಟೆನ್ಸ್ ನೋಡಿದ್ರೆ ಬೆನ್ನೋವು ಅಂತೂ ಖಂಡಿತ ಎಲ್ಲ ಮನುಷ್ಯರಿಗೂ ಬಂದೇ ಬರುವಂಥ ಪ್ರಾಬ್ಲಮ್. ಈಗ ನಾವು ಆ ಬೆನ್ನೋವು ಬಂದಿದ್ದ ತಕ್ಷಣ ಹೆದರ್ಕೋಬೇಕಾ? ಇಲ್ಲ. ಈಗ ಎಲ್ಲ ಥರದ ಬೆನ್ನೋವು ನಿಮಗೆ ಪ್ರಾಬ್ಲಮ್ ಆಗುತ್ತಾ? ಇಲ್ಲ. ಮೋಸ್ಟ್ ಕಾಮನ್ ಬೆನ್ನೋವು ನಾವು ಯಾವುದರಿಂದ ಬರುತ್ತೆ ಅಂದರೆ ಮಸಲ್ಸ್ ಅಂತ ಹೇಳ್ತೀವಿ. ಸೊ ಈ ಮಾಂಸಖಂಡದಿಂದ ಬರುವಂಥ ಬೆನ್ನೋವೇ ಮೋಸ್ಟ್ ಕಾಮನೆಸ್ಟ್ ಕಾಸು.
ಹ್ಮ್ ಹ್ಮ್
ಸೊ ಈ ಮಾಂಸಖಂಡದಿಂದ ಬೆನ್ನೋವು ಯಾಕೆ ಬರುತ್ತೆ ಅಂದರೆ ನಮ್ಮ ಪುವರ್ ಪಾಶ್ಚರ್, ಅಂದರೆ ನಾವು ಕೆಲಸ ಮಾಡಬೇಕಾದ್ರೆ ನಾವು ಸರಿಗೆ ಸ್ಟ್ರೈಟಾಗಿ ಕೂತ್ಕೋತಾ ಇಲ್ಲ, ಬೆಂಡ್ ಮಾಡಿ ಕೂತ್ಕೋತೀವಿ, ಅಥವಾ ಲ್ಯಾಪ್ಟಾಪನ್ನು ಮೇಲಿಟ್ಟು ಕೂತ್ಕೋತೀವಿ, ಅಥವಾ ನಮ್ಮ ತೊಡೆ ಮೇಲೆ ಲ್ಯಾಪ್ಟಾಪನ್ನು ಇಟ್ಕೊಂಡು ನಾವು ಯೂಸ್ ಮಾಡಿದಾಗ ಬರುವಂಥದ್ದು. ಇನ್ನು ಕಾಮನ್ನು ಈ ಟೂ ವೀಲರ್ ಓಡಿಸೋದ್ರಿಂದ, ಟೂ ವೀಲರ್ ತುಂಬ ಲಾಂಗ್ ಡಿಸ್ಟೆನ್ಸ್ ಅಂದರೆ ನೀವು ಒಂದು ದಿನಕ್ಕೆ ಐವತ್ತು ಅರವತ್ತು ಕಿಲೋಮೀಟರ್ ಟೂ ವೀಲರ್ ಓಡಿಸಿದ್ರೆ, ಮತ್ತು ಈ ಪಾಟ್ ಹೋಲ್ಸ್ ಇರುತ್ತೆ ಕೆಲವು ಟೈಮು.
ಹ್ಮ್ ಹ್ಮ್ ಹ್ಮ್
ಸೊ ಆಟೋಗಳಲ್ಲಿ ಹೋದಾಗ ಸಡನ್ನಾಗಿ ನೀವು ಈ ಪಾಟ್ ಹೋಲಲ್ಲಿ ಹೋದಾಗ ಜರ್ಕ್ ಅಂತ ಹೇಳ್ತೀವಿ. ಬಸ್ಸಲ್ಲೂ ಆಗ್ಬೋದು, ನೀವು ಬಸ್ಸಲ್ಲಿ ಕೂತಿದ್ದೀರಾ, ಸಡನ್ ಆಗಿ ಏನಾದರೂ ಬ್ರೇಕ್ ಹಿಡಿದ್ರು ಅಥವಾ ಸಡನ್ ಆಗಿ ಏನಾದರೂ ಪಾಟ್ ಹೋಲ್ ಹೋದಾಗ ಈ ಜರ್ಕ್ ಆದಾಗ ನಿಮ್ಮ ಬೆನ್ನಿನ ಮಾಂಸಖಂಡಗಳು ಏನಿವೆ ಅದು ಸಿವಿಯರ್ ಆಗಿ ಸ್ಪ್ಯಾಸಮ್ ಅಂತ ಏನು ಹೇಳ್ತೀವಿ ಅದಕ್ಕೆ ಹೋಗುತ್ತೆ. ಸೊ ಆವಾಗ ಸಿವಿಯರ್ ನೋವು ಬರ್ಬೋದು. ಈ ನೋವುಗಳು ಯೂಶಲಿ ಏನು ಹೆದರ್ಕೊಳ್ಳಬೇಡ. ಯಾವಾಗ ನಾವು ಹೆದರ್ಕೋಬೇಕು ಅಂದ್ರೆ ಈ ಬೆನ್ನೋವು ಬೆನ್ನಲ್ಲಿ ಮಾತ್ರ ಇಲ್ಲ, ಬಟ್ ಕಾಲಿಗೆ ಬರ್ತಾ ಇದೆ, ಕಾಲಲ್ಲಿ ಜೋಮ್ ಬಂತು ಅಥವಾ ಉರಿ ಬಂತು, ಕಾಲಲ್ಲಿ ಏನೋ ವೀಕ್ನೆಸ್ ಕಂಡಾಗ ನಮಗೆ ಅದು ನರದ ಮೇಲಿರೋ ಒತ್ತಡದ ಒಂದು ಸನ್ನೆ. ಸೊ ಅವಾಗ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಮತ್ತೆ ತಕ್ಷಣ ಅದಕ್ಕೆ ಸೂಕ್ಷ್ಮ ವೈದ್ಯರ ಹತ್ರ ತೋರಿಸಿ ಟ್ರೀಟ್ಮೆಂಟ್ ತಗೋಬೇಕು.
ಹ್ಮ್ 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 ಸೊ ಇದು ಕೂಡ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇವೆರಡಕ್ಕೂ ಕೂಡ ಒಂದಕ್ಕೊಂದು ಸಂಪರ್ಕ ಒಂದು ಇದ್ದಿರೋದ್ರಿಂದ ನಾವು ಭಾಳ ಮುನ್ನೆಚ್ಚರಿಕೆ ವಹಿಸಬೇಕಾಗತ್ತೆ ಅಂತ. ಡಾಕ್ಟ್ರೆ, ಈಗ ಪಾರ್ಕಿನ್ಸನ್ಗೆ ಪಾರ್ಕಿನ್ಸನ್ ಸಮಸ್ಯೆಗೆ ಚಿಕಿತ್ಸೆ ಅಂದರೆ ಯಾವ ರೀತಿಯ ಚಿಕಿತ್ಸೆಗಳು ಲಭ್ಯ ಇದೆ? ಸೊ ಅತ್ಯಾಧುನಿಕ ಚಿಕಿತ್ಸಾ ವಿಧಾನಗಳ ಬಗ್ಗೆ ಹೇಳೋದಾದರೆ ಹೇಗೆ ಅಂತ?
ಖಂಡಿತ, ನಾನು ಈಗಾಗಲೇ ಹೇಳ್ದಂಗೆ first treatment medical treatment. So ಈಗ ಏನಾಗುತ್ತೆ, ಪಾರ್ಕಿನ್ಸನ್ಸ್ ಒಂದು ಪ್ರೋಗ್ರೆಸಿವ್ ಡಿಸೀಸ್ ಅಂತೀವಿ. ಅಂದ್ರೆ ಏನು, ಈ ಪಾರ್ಕಿನ್ಸನ್ಸ್ ನಮ್ಮ ಕೋಲ್ಡು ಅಥವಾ ಜ್ವರ ಥರ ಅಲ್ಲ. ನೀವು ಔಷಧಿ ತಗೊಂಡ್ರಿ, ಒಂದು ವಾರ ತಗೊಂಡ್ರಿ ಅಥವಾ ಐದು ದಿನ ತಗೊಂಡ್ರಿ, ಕಾಯಿಲೆ ಗುಣ ಆಯಿತು, ನಿಮಗೆ ಮತ್ತೆ ಬರೋದು ಆ ಥರ ಅಲ್ಲ ಇದು Parkinson's. Parkinson's is progressive disease. ಈಗ ಅದಕ್ಕೆ ಸೂಕ್ತ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಡಯಾಬಿಟಿಸ್ ಇರ್ಬೋದು, ಬಿ ಪಿ ಇರ್ಬೋದು. ಏನ್ ಮಾಡ್ಬೋದು ನಾವು ಡಯಾಬಿಟಿಸ್ ಬಿ ಪಿಯಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಬೋದು. ಅದೇ ತರ ಪಾರ್ಕಿನ್ಸನ್ಸ್ ಅಲ್ಲೂ ನಾವು ಔಷಧಿಗಳಿಂದ ಫಸ್ಟ್ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಿಮ್ಮ ಸಿಂಪ್ಟಮ್ಸ್ ಅಥವಾ ನಿಮ್ಮ ಚಿಹ್ನೆಗಳು ಏನಿವೆ ಅದನ್ನೆಲ್ಲ ಕಂಟ್ರೋಲ್ ಮಾಡುವ ಇನಿಷಿಯಲ್ ಫೇಸ್. ಕೆಲವ್ರಿಗೆ ಏನಾಗುತ್ತೆ, ಈ ಡಿಸೀಸ್ ಮುಂದುವರೆದಾಗ ಆ ಪಾರ್ಕಿನ್ಸನ್ ಸಿಂಪ್ಟಮ್ಗಳು ಕಂಟ್ರೋಲಕ್ಕೆ ಬರಲ್ಲ. ಸೊ ಅವಾಗ ನಾವು ಸೆಕೆಂಡ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಥವಾ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಗಮನ ಹರಿಸಬೇಕು. ಸೊ ಇದರಲ್ಲಿ ಈಗ ನೀವು ತುಂಬಾ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಬಂದಿದೆ. ಸೊ ಒಂದು ಬಂದು ಕೆಲವು ಇಂಜೆಕ್ಷನ್ಸ್ ಇವೆ. ಅಂದ್ರೆ ನೀವು ಸಡನ್ ಆಗಿ ತುಂಬಾ ಸ್ಟಿಫ್ ಆಗ್ಬಿಟ್ಟಿದ್ದೀರಾ, ನಿಮಗೆ ಬೆಡ್ಡಿಂದ ಎದ್ದೇಳಕ್ಕೆ ಆಗ್ತಿಲ್ಲ, ನೀವು ಔಷಧಿಗಳು ತಗೊಂಡ್ರು ನಿಮಗೆ ಅದು ಕೆಲಸ ಮಾಡ್ತಿಲ್ಲ ಅಂದಾಗ ನಾವು ಆ ಇಂಜೆಕ್ಷನ್ ಅನ್ನು ಕೊಟ್ಟರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಹೊತ್ತಿಗೆ ಇದು ಸಿವಿಯರ್ ಆಗಿ ನಿಮಗೆ ರೆಸ್ಪಾನ್ಸ್ ಬರುತ್ತೆ, ಮತ್ತೆ ನೀವು ಎದ್ದು ಕೂತ್ಕೋಬಹುದು, ಓಡಾಡ್ಬೋದು, ಅದನ್ನೆಲ್ಲ ಮಾಡ್ಬೋದು. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಇದು ಆ ಔಷಧಿಗಳು ಅರ್ಧ ಗಂಟೆ ಕೆಲಸ ಮಾಡುತ್ತಲ್ಲ, ಅದು ಅರ್ಧ ಗಂಟೆನೂ ಮಾಡಲ್ಲ, ಆ ಡ್ಯೂರೇಷನ್ ಆಫ್ ರಿಲೀಫ್ ತುಂಬಾ ಕಡಿಮೆ ಆಗುತ್ತೆ. ಅವಾಗ ಅದಕ್ಕೆ ಒಂದು ಸೂಕ್ತ ಶಸ್ತ್ರಚಿಕಿತ್ಸೆ ಇದೆ. ಈ ಶಸ್ತ್ರಚಿಕಿತ್ಸೆಯ ಹೆಸರು ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಥವಾ ಡಿ ಬಿ ಎಸ್ ಅಂತ ಹೇಳ್ತೀವಿ.
ಓಕೆ, ಆ ರೀತಿ ಶಸ್ತ್ರಚಿಕಿತ್ಸೆ ಮಾಡ್ಬೋದು ಅಂತ. ಅಂದ್ರೆ ಇದರಿಂದ ಅಡ್ಡ ಪರಿಣಾಮಗಳೇನಾಗಲ್ವಾ?
ಇಲ್ಲ.
ಹೇಗೆ ಅಂತ?
ಇಲ್ಲ, ಅದೇ ಈ ಡಿ ಬಿ ಎಸ್ ಅನ್ನೋದು ಬಂದು ಏನು ಅಂತ ಕೇಳಿದ್ರೆ, ನೀವು ಈಗ ನಮ್ಮ ಬ್ರೈನ್ಗಳು ಬಂದು ಎಲೆಕ್ಟ್ರಿಕ್ ಕರೆಂಟ್ ಇಂದಾನೆ ನಮ್ಮ ಬ್ರೈನ್ಗಳು ಬ್ರೈನ್ಗಳ ನ್ಯೂರಾನ್ಸ್ ಅಂತ ಏನು ಹೇಳ್ತೀವಿ ಅದು ಒಂದಕ್ಕೊಂದು ಕಮ್ಯುನಿಕೇಟ್ ಮಾಡ್ತಾ ಇರುತ್ತೆ. ಸೊ ಅದು ಏನಾಗುತ್ತೆ, ಈ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ಡೋಪಮಿನ್ ಕೊರತೆ ಇರೋದ್ರಿಂದ ಅದು ಅಬ್ನಾರ್ಮಲ್ ಆದಾಗ ಈ ಎಲೆಕ್ಟ್ರಿಕ್ ಕರೆಂಟ್ ಆಕ್ಟಿವಿಟಿ ಅಬ್ನಾರ್ಮಲ್ ಆಗುತ್ತೆ. ಈಗ ನೀವು ಹಾರ್ಟ್ಗೆ ಪೇಸ್ ಮೇಕರ್ ಅಂತ ಕೇಳಿರ್ತೀರಾ, ಅದು ಸಹಜವಾಗಿ ತುಂಬಾ ಜನ ಕೇಳಿರ್ತೀರಾ ಅಥವಾ ಮಾಡಿಸ್ಕೊಂಡು ಇರ್ತೀರಾ. ಅದೇ ತರ ಈ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ನಾವು ಬ್ರೈನ್ಗೆ ಪೇಸ್ ಮೇಕರ್ ಹಾಕ್ತೀವಿ. ಬ್ರೈನ್ ಅಲ್ಲಿ ಕೆಲವು ಸೂಕ್ಷ್ಮವಾದ ಜಾಗಗಳಿವೆ, ಅದು ಈ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ಚೇಂಜ್ ಆಗಿರುತ್ತೆ. ಸೊ ಆ ಜಾಗದಲ್ಲಿ ನಾವು ಒಂದು ಎಲೆಕ್ಟ್ರೋಡ್ ಅಥವಾ ಏನ್ ತಂತಿ ಅಂತ ಹೇಳ್ತೀವಿ ಅದನ್ನು ಇಟ್ಟು ಆ ಹಾರ್ಟ್ಗೆ ಇರೋ ತರಾನೇ ಪೇಸ್ ಮೇಕರ್ ಹಾಕ್ತೀವಿ. ಸೊ ಅವಾಗ ಏನಾಗುತ್ತೆ, ಈ ಪೇಸ್ ಮೇಕರು ಆ ಅಬ್ನಾರ್ಮಲ್ ಕರೆಂಟ್ ಅಥವಾ ಏನೋ ಅದು ತೊಂದರೆಗೊಳಗಾಗಿರೋ ಕರೆಂಟ್ ಸರ್ಕ್ಯೂಟ್ ಇದೆಯೋ ಅದನ್ನ ಅದು ಸ್ಮೂತ್ ಆನ್ ಮಾಡುತ್ತೆ. ಮತ್ತೆ ಅವ್ರ ನಡುಕ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ, ಓಡಾಡೋದಕ್ಕೆ ಆರಾಮಾಗುತ್ತೆ, ಫ್ರೀಯಾಗಿ ಓಡಾಡ್ಬೋದು. ಅವರು ತಮ್ಮ ದೈನಿತ್ಯದ ಕಾರ್ಯಕ್ರಮಗಳಲ್ಲಿ ಅವರೊಬ್ಬರೇ ಮಾಡ್ಕೋಬೋದು, ಯಾರ ಸಹ ಸಪೋರ್ಟು ಇಲ್ಲದೆ ಮಾಡ್ಬೋದು.
ಹ್ಮ್ ಹ್ಮ್ ಸರಿ ಮಾಡಬಹುದು ಅಂತ. ಅಂದರೆ ಈಗ ಈ ನಮ್ಮ ಜೀವನ ಶೈಲಿ ಪಾರ್ಕಿನ್ಸನ್ ಸಮಸ್ಯೆ ಕಂಡು ಬರೋದಕ್ಕೆ ಎಷ್ಟರ ಮಟ್ಟಿಗೆ ಕಾರಣ ಆಗಿದೆ ಅಂತ ನೀವು ಹೇಳ್ತೀರಾ ಅಂತ?
ಹೌದು, ತುಂಬ ಒಳ್ಳೆಯ ಕ್ವೆಶ್ಚನ್ ಸರ್ ಇದು. ಮತ್ತು ಜೀವನ ಶೈಲಿಯಲ್ಲಿ ನಾವು ಖಂಡಿತ exercise is an important role ನಾವು ಹೇಳ್ತೀವಿ. ಅಂದರೆ ನೀವು ವ್ಯಾಯಾಮಗಳು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ ಥರದ ವ್ಯಾಯಾಮ ಆದರೂ ಇರ್ಬೋದು, ನೀವು ಡೈಲಿ ನಡ್ ವಾಕಿಂಗ್ ಮಾಡ್ತೀರಾ ಇರ್ಬೋದು, ಅಥವಾ ನೀವು ಯೋಗಾಸನ ಮಾಡೋರು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಖಂಡಿತ ಅದರಲ್ಲಿ ಸೈಂಟಿಫಿಕ್ ಎವಿಡೆನ್ಸ್ ಅಥವಾ ವಿಜ್ಞಾನಗಳು ಪರೀಕ್ಷೆ ಮಾಡಿ ರಿಸರ್ಚ್ ಮಾಡಿ ಕಂಡುಹಿಡಿದಿದ್ದಾರೆ, ನಿಮಗೆ ಪಾರ್ಕಿನ್ಸನ್ಸ್ ಬಂದು ನೀವು ಎಕ್ಸಸೈಸ್ ಮಾಡಿದ್ರೆ ನಿಮ್ಮ ಡಿಸೀಸ್ ಕಾಯಿಲೆ ಮುಂದುವರಿಕೆಯನ್ನು ನೀವು ಸ್ಟಾಪ್ ಮಾಡ್ಬೋದು.
ಹ್ಮ್ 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 ಹ್ಮ್
ಅಂದರೆ ಈಗ ಪಾರ್ಕಿನ್ಸನ್ಸ್ ಫಸ್ಟ್ ಸ್ಟೇಜಲ್ಲಿದೆ, ನೀವು ಏನು ಮಾಡದೆ ಸುಮ್ಮನೆ ಕೂತಿದ್ರೆ, ಮನೆಯಲ್ಲಿ ಕೆಲಸನೇ ಮಾಡದೆ ಕೂತಿದ್ರೆ ಆವಾಗ ಅದು ಪ್ರೋಗ್ರೆಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ಖಂಡಿತ ಯೋಗಾಸನವಾಗಿರಲಿ ಅಥವಾ ನಿಮ್ಮ ಮೈಂಡ್ ಗೇಮ್ಸ್ ಅಂತೀವಿ, ಈಗ ಏನೋ ಪಜಲ್ ಸಾಲ್ವ್ ಮಾಡೋದಾಗಲಿ ಅಥವಾ ಕ್ರಾಸ್ವರ್ಡ್ ಸಾಲ್ವ್ ಮಾಡೋದಾಗಲಿ, ನಿಮ್ಮ ಬ್ರೈನನ್ನು ನೀವು ಎಷ್ಟು ಆ್ಯಕ್ಟಿವ್ ಆಗಿ ಇಟ್ಟಿರ್ತೀರೋ ಅಷ್ಟು ನಿಮ್ಮ ಕಾಯಿಲೆಗಳನ್ನು ನೀವು ಸ್ಟಾಪ್ ಮಾಡ್ಬೋದು ಅಥವಾ ಪ್ರೋಗ್ರೆಷನ್ನ ಸ್ಟಾಪ್ ಮಾಡ್ಬೋದು.
ಹ್ಮ್ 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 ಅಂದರೆ ಮಾನಸಿಕ ಸದೃಢತೆಯನ್ನು ಕೂಡ ಈ ಒಂದು ಇದಕ್ಕೆ ಬಹಳ ಮುಖ್ಯ ಆಗುತ್ತೆ.
ಹೌದು,
ಒಂದು ದೈಹಿಕ ಒಂದು ಸದೃಢದ ಜೊತೆಗೆ ಮಾನಸಿಕವಾಗೂ ಕೂಡ ಬಹಳ ಸೂಕ್ತ ರೀತಿಯಲ್ಲಿ ಇರಬೇಕಾಗತ್ತೆ ಅಂತ.
ಕರೆಕ್ಟ್ ಕರೆಕ್ಟ್. ಮಾನಸಿಕ ಚೇಂಜಸ್ ನಾವು ತುಂಬ ಕಂಡು ಬರುತ್ತೆ. ನಾನು ಹೇಳಿದಂಗೆ ಕೆಲವರಿಗೆ ಐವತ್ತು ಅಥವಾ ಅರವತ್ತಲ್ಲಿ ಪಾರ್ಕಿನ್ಸನ್ಸ್ ಡಿಸೀಸ್ ಕಂಡಾಗ ಅವ್ರಿಗೆ ಏನು ಒಂಥರ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ, ಅಯ್ಯೋ ನನಗೋಗಿ ಹಿಂಗಾಗೋಯ್ತಲ್ಲ ಅಂತ ಅವರು ಆ ಮಾನಸಿಕವಾಗಿ ಅದು ಅಫೆಕ್ಟ್ ಆಗಿ ಆ ಕಾಯಿಲೆ ಬೇಗ ಮುಂದುವರಿಯುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ನೀವು ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದ್ರೆ, ಇಲ್ಲ ನನಗೇನೂ ಆಗಿಲ್ಲ, ನಾನು ವಾಕಿಂಗ್ ಮಾಡ್ತೀನಿ, ನಾನು ಯೋಗಾಸನ ಮಾಡ್ತೀನಿ, ಫಿಟ್ ಆಗಿರ್ತೀನಿ ಅಂದರೆ ಖಂಡಿತ ಆ ಡಿಸೀಸು ಪ್ರೋಗ್ರೆಸ್ ಆಗಲ್ಲ, ನಿಮ್ಮ ಮನಸ್ಥಿತಿಯು ಇಂಪ್ರೂವ್ ಆಗುತ್ತೆ.
ಹ್ಮ್ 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 ಒಂದು ನಿಯಂತ್ರಣದಲ್ಲಿರುತ್ತೆ, ಒಂದು ಮಾನಸಿಕವಾಗಿ ಕೂಡ ಒಂದು ಧೈರ್ಯ ಬರುತ್ತೆ, ಒಂದು ಸ್ಥೈರ್ಯ ಸಿಗುತ್ತೆ ಅಂತ.
ಹೌದು ಹೌದು,
ಅಂದರೆ ಇದಕ್ಕೆ ಈ ಈ ಒಂದು ಸಮಸ್ಯೆ ಇರುವಂಥವ್ರಿಗೆ ಆಹಾರ ಒಂದು ವಿಧಾನಗಳು ಹೇಗಿರಬೇಕಾಗತ್ತೆ, ಆಹಾರ ಫುಡ್ ಹ್ಯಾಬಿಟ್ಸ್ ಯಾವ ರೀತಿ ಅವರು ಚೇಂಜಸ್ ಮಾಡ್ಕೊಬೇಕಾಗತ್ತೆ ಅಂತ ಹೇಳ್ತೀರಾ ನೀವು ಅಂತ?
ಕರೆಕ್ಟ್. ಈಗ ಪಾರ್ಕಿನ್ಸನ್ಸ್ ಕಾಯಿಲೆಗೆ ಏನಾದರೂ ಪರ್ಟಿಕ್ಯುಲರ್ ಪದಾರ್ಥವನ್ನು ನಾವು ಅವಾಯ್ಡ್ ಮಾಡಬೇಕಾ ಅಥವಾ ಪರ್ಟಿಕ್ಯುಲರ್ ಪದಾರ್ಥ ತಿಂದರೆ ನಿಮಗೆ ಪಾರ್ಕಿನ್ಸನ್ಸ್ ಬರುತ್ತಾ ಅಂದರೆ ಆ ಥರ ಯಾವುದೂ ಇಲ್ಲ, ಹೌದು ಇಲ್ಲ.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ತಾ ಇದೆ ಅಂದರೆ ನಾವೇ ನೋಡ್ತಾ ಇದ್ದೀವಿ, ನಮ್ಮ ತರಕಾರಿ ಅಥವಾ ನಾವು ಬೇರೆ ಏನು ಸಾಮಾನುಗಳು ತಗೋತೀವೋ ಅದರಲ್ಲಿ ಈ ಪೆಸ್ಟಿಸೈಡಿನ ಅಂಶ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಈ ಪೆಸ್ಟಿಸೈಡ್ಸ್ ಕೆಲವೊಮ್ಮೆ ನಮ್ಮ ಬ್ರೈನನ್ನು ಅಫೆಕ್ಟ್ ಮಾಡಿ ಪಾರ್ಕಿನ್ಸನ್ ಕಾಯಿಲೆಗೆ ನಿಮಗೆ ರಿಸ್ಕನ್ನು ಕೊಡ್ಬೋದು.
ಹ್ಮ್ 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 ಹ್ಮ್
ಸೊ ಅದರಿಂದ ಏನು ಇಂಪಾರ್ಟೆಂಟು ಅಂದರೆ ನೀವು ಏನು ತಿಂದರೂ ಅದನ್ನು ಮಿತವಾಗಿ ತಿನ್ನಬೇಕು.
ಓಕೆ.
ತುಂಬ ಎಕ್ಸೆಸ್ವಾಗಿ ಆಯಿಲ್ ಆಗಿರಲಿ ಅಥವಾ ಎಕ್ಸೆಸ್ವಾಗಿ ಮಸಾಲ ಪದಾರ್ಥಗಳನ್ನು ಅದರ ಕಮ್ಮಿ ಮಾಡಿದ್ರೆ ನಿಮಗೆ ಪಾರ್ಕಿನ್ಸನ್ಸ್ ಮಾತ್ರ ಅಲ್ಲ, ಬೇರೆ ಕಾಯಿಲೆಗಳಲ್ಲೂ ನಿಮಗೆ ಅದು ಹೆಲ್ಪ್ ಆಗುತ್ತೆ. That is the main important thing.
hmm ಅಂದರೆ ಯಾವ ರೀತಿಯ ಫುಡ್ ತಿನ್ನಬೇಕು ಅಂತ, ಒಂದು ಫ್ರೂಟ್ಸು ಮತ್ತು ಈ ಥರದ್ದೆಲ್ಲ ಯಾವ ರೀತಿ ನೀವು ಅದನ್ನು ಸಜೆಷನ್ ಕೊಡ್ತೀರಾ, ಸಲಹೆ ಕೊಡ್ತೀರಾ?
ಹೌದು,
ಯಾಕೆ ಅಂತಂದರೆ ನಮ್ಮ ಒಂದು ಇಪ್ಪತ್ತು ವರ್ಷಗಳಲ್ಲಿ ಬ ಭಾಳ ತಂತ್ರಜ್ಞಾನ ಸಾಕಷ್ಟು ವ್ಯಾಪಕವಾಗಿ ಬದಲಾವಣೆ ಆಗಿದೆ. ನಮ್ಮ ಆಹಾರ ಶೈಲಿನೂ ಬದಲಾವಣೆ ಆಗಿದೆ, ನಮ್ಮ ವಿಹಾರ ಶೈಲಿನೂ ಬದಲಾವಣೆ ಆಗ್ಬಿಟ್ಟಿದೆ.
ಕರೆಕ್ಟ್ ಕರೆಕ್ಟ್.
ಸೊ ಇದರಿಂದ ಸಾಕಷ್ಟು ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ತಾ ಇದೆ.
ಹೌದು ಹೌದು,
ಆಹಾರದಲ್ಲಿ ಆಗ್ತಾ ಇರುವಂಥ ಬದಲಾವಣೆ ಭಾಳ ಮುಂಚೆ ಎಲ್ಲ ಇಷ್ಟೆಲ್ಲ ಇರ್ ಇರ್ತಾ ಇರಲಿಲ್ಲ.
ಇರಲೇ ಇಲ್ಲ. ಹೌದು,
ಒಂದು ಮನೆಯ ಪದಾರ್ಥಗಳನ್ನು, ಮನೆ ಆಹಾರ ತಿಂತಾ ಇದ್ರು. ಸೊ ಈಗ ಏನು ಆಹಾರದಲ್ಲಿ ನಿರ್ದಿಷ್ಟವಾಗಿ ಈ ಥರದ್ದೇ ಇಂಥದ್ದೇ ಸೂಕ್ತ ಅಂತ ನೀವು?
ಕರೆಕ್ಟ್. ಹೌದು, ಸೊ ನೀವು ಹೇಳೋದು ತುಂಬ ಒಳ್ಳೆ ಕ್ವೆಶ್ಚನ್ ಸರ್. ಮತ್ತೆ ಅದು ಯಾಕೆಂದರೆ ನಾವು ಈಗ ಏನಾಗ್ಬಿಟ್ಟಿದೆ, ನಾವು ಈಗ ವೆಸ್ಟನ್ನು ಕಾಪಿ ಮಾಡ್ತಾ ಇದೀವಿ. ಅಂದರೆ ಅವ್ರೇನು ತಿಂತಾ ಇದ್ರು ವೆಸ್ಟರ್ನ್ ವರ್ಲ್ಡಲ್ಲಿ ಅದನ್ನು ನಾವು ತಿನ್ನಕ್ಕೆ ಶುರು ಮಾಡಿದ್ವಿ. ಈಗ ಪಿಜ್ಜಾ ಇರ್ಬೋದು, ಬರ್ಗರ್ ಇರ್ಬೋದು, ಈ ಡೀಪ್ ಫ್ರೈಡ್ ಐಟಮ್ಸ್ ಇರ್ಬೋದು, ಅಥವಾ ನೀವು ಈ ಕೆ ಎಫ್ ಸಿ ಮತ್ತು ಮುಂತಾದ ನಾನ್ ವೆಜ್ ಪದಾರ್ಥಗಳು ನೋಡಿದ್ರೆ ನೀವು ಎಲ್ಲ ಅವರು ಮಸಾಲೆ ಭರಿತ ಪದಾರ್ಥ ಮತ್ತು ಏನು ಅಂತ ಆಯಿಲ್ ಯೂಸ್ ಮಾಡ್ತಾರೆ. ಸೊ ಇದನ್ನೆಲ್ಲ ನಾವು ಜಂಕ್ ಫುಡ್ ಅಂತ ಕಾಮನ್ ಆಗಿ ಕರಿತೀವಿ. ಸೊ ಇದರ ಬಳಕೆ ತುಂಬ ಜಾಸ್ತಿ ಆಗಿದೆ. ಸೊ ನೀವು ಹೇಳಿದಂಗೆ ನಾವು ಏನು ಮಾಡಬೇಕು ಅಂದರೆ ನಮ್ಮಲ್ಲಿ ಲೋಕಲಿ ಅವೈಲಬಲ್ ಏನು ವಸ್ತು ಇದೆಯೋ, ಅಂದರೆ ನಮ್ಮಲ್ಲಿ ಏನು ಬೆಳೆಯುತ್ತೋ ಅದನ್ನು ನಾವು ಕರೆಕ್ಟಾಗಿ ನಮ್ಮ ಅಜ್ಜಿ ಇರ್ಬೋದು ಅಥವಾ ನಮ್ಮ ಅಪ್ಪ ಅಮ್ಮಂದಿರಿರ್ಬೋದು, ಅವ್ರು ಏನು ತಿಂತಾ ಇದ್ರು ಅಂಥ ನಾವು ಮನೆಯಲ್ಲೇ ಮಾಡುವಂಥ ನಾರ್ಮಲ್ ಊಟ ಮಾಡಿದ್ರೇ ನಮ್ಮ ಹಲವಾರು ಕಾಯಿಲೆಗಳು ನಮಗೆ ಕಮ್ಮಿ ಆಗುತ್ತೆ. ಈಗ ನೀವು ಕೇಳಿದಂಗೆ ಈ ಜಂಕ್ ಫುಡ್ಸಿಂದ ಈಗ ನಮ್ಮ ಕ್ಯಾನ್ಸರ್ಸ್ ನೀವು ನೋಡಿದ್ರೆ ಈಗ ನಮ್ಮ ದೇಶದಲ್ಲೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾನೀಗ ನನ್ನ ಮೆಡಿಸಿನ್ ಸೇರಿ ಮೂವತ್ತು ಮೂವತ್ತೈದು ವರ್ಷ ಆಯಿತು. ಈಗ ಅದರಲ್ಲೇ ನಾವು ಸಿಗ್ನಿಫಿಕೆಂಟ್ ಡಿಫರೆನ್ಸ್ ನೋಡ್ತಾ ಇದ್ವಿ. ಮೊದಲಲ್ಲಿ ಯಾರ ಮನೆಯಲ್ಲೂ ಕೇಳಿದ್ರೆ ಯಾರೋ ಒಂದು ಹತ್ತು ಹದಿನ ನೂರು ಮನೆಯಲ್ಲೂ ಒಂದು ಎರಡು ಮನೆಯಲ್ಲಿ ಕ್ಯಾನ್ಸರ್ ಇರ್ಬೋದು. ಈಗ ನಿಮ್ಮ ಪಕ್ಕ ಪಕ್ಕದಲ್ಲಿ ವಿಚಾರಿದ್ರೆ ಎಲ್ಲರ ಮನೆಯಲ್ಲೂ ಯಾರಾದರೂ ಒಬ್ಬರು ವಯಸ್ಸಾದವ್ರಿಗೆ ಕ್ಯಾನ್ಸರ್ ಬಂದಿದೆ. ಸೊ ಬೇಸಿಕ್ಲಿ ಇದೆಲ್ಲ ನಮ್ಮ ಯಾವ ಥರ ನಾವು ಊಟ ಮಾಡ್ತೀವಿ, ಯಾವ ಪದಾರ್ಥಗಳನ್ನು ನಾವು ಸೇವಿಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಖಂಡಿತ ನಾವು ಒಳ್ಳೆ ಫ್ರೂಟ್ಸ್ ಆಗಲಿ ಅಥವಾ ಒಳ್ಳೆ ವೆಜಿಟೇಬಲ್ಸ್ ಆಗಲಿ ಎಲ್ಲವೂ ಮಿತವಾಗಿ ತಿಂದರೆ ಖಂಡಿತ ಅದು ದೇಹಕ್ಕೆ ಒಳ್ಳೆಯದು.
ಹ್ಮ್ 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 ಅಂದರೆ ಈಗ ಡಾಕ್ಟರ್, ನೀವು ಶಸ್ತ್ರಚಿಕಿತ್ಸೆ ಅಂತ ಹೇಳಿದ್ರೆ ಅದು ಕೂಡ ಇದೆ ಅಂತ, ಅದರ ಒಂದು ಫಲಿತಾಂಶ ಎಷ್ಟಿರಬಹುದು? ಅದರ ಒಂದು ಅಂದರೆ ಆ ಥರದ ಶಸ್ತ್ರಚಿಕಿತ್ಸೆಗೆ ಒಳಗಾದಂಥವರು ಯಾವ ರೀತಿ ಅವರು ಸಹಜ ಒಂದು ಜೀವನ ನಡೆಸೋದಕ್ಕೆ ಸಾಧ್ಯ ಆಗತ್ತೆ ಅಂತ?
ಖಂಡಿತ ಸರ್, ಈ ಶಸ್ತ್ರಚಿಕಿತ್ಸೆ ಆದಮೇಲೆ ಅವರು ನಾವು ಅವರ ನಾರ್ಮಲ್ ಲೈಫ್ಗೆ ಹೋಗುವಂಥ ಹಲವಾರು ಎಕ್ಸಾಂಪಲ್ಸ್ ನಮ್ಮಲ್ಲಿದೆ.
ಹ್ಮ್ ಹ್ಮ್
ಸೊ ಈ ಶಸ್ತ್ರಚಿಕಿತ್ಸೆ ಎಷ್ಟು ಮಟ್ಟಿಗೆ ಅವ್ರ ಕ್ವಾಲಿಟಿ ಆಫ್ ಲೈಫನ್ನು ಇಂಪ್ರೂವ್ ಮಾಡುತ್ತೆ ಅಂದರೆ, ನಮ್ಮಲ್ಲಿ ನಾವು ಕೆಲವರು ಡಾಕ್ಟರ್ಗಳಿಗೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಮುಂಚೆ ಆಪರೇಷನ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಕೈ ನಡುಗ್ತಾ ಇದೆ, ಅದರಿಂದ ಅವ್ರು ಏನು ಇನ್ಸ್ಟ್ರೂಮೆಂಟ್ ಹಿಡಿಯೋಕ್ಕಾಗ್ತಿಲ್ಲ, ಪೇಷಂಟ್ಗಳಿಗೆ ತೊಂದರೆ ಆಗುತ್ತೆ, ಸ್ಲೋ ಆಗಿಬಿಟ್ಟಿದ್ದಾರೆ ಅಂತ ಡಾಕ್ಟರ್ಗಳು ಬಂದು ಪಾರ್ಕಿನ್ಸನ್ಸಿಂದ ನಮ್ಮಲ್ಲಿ ಈ ಶಸ್ತ್ರಚಿಕಿತ್ಸೆ ಮಾಡಿದ್ಮೇಲೆ ಅವರು ವಾಪಸ್ ಹೋಗಿ ಅವರು ಆಪರೇಷನ್ ಮಾಡೋಕ್ಕೂ ಶುರು ಮಾಡಿದ್ದಾರೆ, ಮತ್ತು ಅವ್ರು ಏನೆಲ್ಲ ಕೆಲಸ ಮುಂಚೆ ಮಾಡ್ತಾ ಇದ್ರೋ ಅದನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಆಲ್ಮೋಸ್ಟ್ ನಾರ್ಮಲ್ ಅಂತ ಹೇಳ್ತೀವಿ. ಅಂದರೆ ಈ ಮಾಡಿದ ತಕ್ಷಣ ಈ ಪಾರ್ಕಿನ್ಸನ್ಸ್ ಕಾಯಿಲೆ ನಿಂತೋಗುತ್ತಾ, ಮುಂದುವರಿಯಲ್ಲ ಅಂತ ನೀವು ಕೇಳಿದರೆ ಇಲ್ಲ, ಖಂಡಿತ ಮುಂದುವರಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳಿದಂಗೆ ಈಗ ಔಷಧಿ, ಇಂಜೆಕ್ಷನ್ನು, ಥರ್ಡ್ ಆಪ್ಷನ್ is ಶಸ್ತ್ರಚಿಕಿತ್ಸೆ.
ಹ್ಮ್
ಸೊ ನಿಮ್ಮ ಇಲ್ಲಿ ಇನ್ನೊಂದು ಇದಿದೆ, ಒನ್ ಮೋರ್ ಅಸ್ಥಿ ಇದೆ, ಅದರಿಂದ ನೀವು ಅದನ್ನು ನಾವು ಯೂಸ್ ಮಾಡಿ ಆ ಕಾಯಿಲೆಯನ್ನು ಕಂಟ್ರೋಲ್ಗೆ ತರುವ ಚಾನ್ಸಸ್ಸು ಬೆಟರು.
ಹ್ಮ್ ಹ್ಮ್
ನಿಮ್ಮ ದೈನಿತ್ಯದ ಜೀವನದಲ್ಲಿ ನೀವು ಸುಖವಾಗಿ ನಿಮ್ಮ ದೈನಿತ್ಯದ ಜೀವನವನ್ನು ನಡೆಸ್ಬೋದು.
ಹ್ಮ್ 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 ಡಾಕ್ಟ್ರೇ, ಇದಕ್ಕೆ ಈ ಪಾರ್ಕಿನ್ಸನ್ ಈ ಸಮಸ್ಯೆಗೆ ಎ ಐ ಟೆಕ್ನಾಲಜಿ ಏನಾದರೂ ಬಳಕೆ ಆಗ್ತಾ ಇದೆಯಾ? ಇದು ರೋಗ ಪತ್ತೆ ಇರಬಹುದು ಅಥವಾ ಚಿಕಿತ್ಸಾ ವಿಧಾನದಲ್ಲಿರಬಹುದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಬಳಕೆ ಆಗ್ತಾ ಇರುವಂಥದ್ದು ನಾವು ಇದು ರೋಬೋಟಿಕ್ ತಂತ್ರಜ್ಞಾನ ಇರಬಹುದು, ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿನೇ ಮಾಡ್ತಾ ಇದೆ.
ಹೌದು ಖಂಡಿತ.
ಸೊ ಈ ವಲಯದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ?
ಹೌದು, ಈ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲೂ ಅದು ಖಂಡಿತ ಕಾಣಿಸ್ಕೋತಾ ಇದೆ ಸರ್.
ಹ್ಮ್ ಹ್ಮ್
ಈಗ ಎ I ಅನ್ನೋದು ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಈಗ ನಾವು ಇಲ್ಲ, ನಾವು ಮಾಡಲ್ಲ, ನಾವು ಹಳೆ ಟೈಪ್ ಪೀಪಲ್ ಅಂದರೆ ಆಗಲ್ಲ.
ಹ್ಮ್ ಹ್ಮ್
Because ಎಷ್ಟು ನಾವು ಪೇಷಂಟ್ಗೆ ಬೆನಿಫಿಟ್ ಏನಂತ, ಪೇಷಂಟ್ಗೆ ಎಷ್ಟು ಒಳ್ಳೇದು ಮಾಡ್ಬೋದೋ ಆ ಎಲ್ಲ ತಂತ್ರಜ್ಞಾನವನ್ನು ನಾವು ನಮ್ಮ ಇದರಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ ತುಂಬ ಇಂಪಾರ್ಟೆಂಟ್.
ಹ್ಮ್
ಸೊ ಪಾರ್ಕಿನ್ಸನ್ಸಲ್ಲೂ ಅದೇ ಥರ ಇದೆ.
ಹ್ಮ್
ನಾನು ಹೇಳಿದಂಗೆ ಈಗ ಈ ಕಾಯಿಲೆಯನ್ನು ಪತ್ತೆ ಹಚ್ಚಲು ಕೆಲವು ಟೂಲ್ಸ್ ಅಂತ ಹೇಳ್ತೀವಿ, ಅಂದರೆ ಎ ಐ ಟೂಲ್ಸ್.
ಹ್ಮ್ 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 ಹ್ಮ್
ಅಂದರೆ ನೀವು ಹೇಗೆ ನಡೀತೀರಾ, ಹೇಗೆ ಮಾತಾಡ್ತೀರಾ, ನಿಮ್ಮ ಮುಖದಲ್ಲಿರೋ ಎಕ್ಸ್ಪ್ರೆಷನ್ ಎಲ್ಲ ಒಂದು ವಿಡಿಯೋ ಕ್ಯಾಮ್ರಾ ಅದನ್ನು ಪತ್ತೆ ಹಚ್ಚಿ ಅದು ಆ ಡೇಟಾ ಬೇಸನ್ನು ಅನಲೈಸ್ ಮಾಡಿ ಹೇಳುತ್ತೆ.
ಹ್ಮ್
ಓಕೆ, ನಾನು ಈ ಎ ಐ ಸಿಸ್ಟಮ್ ಏನು ಮಾಡುತ್ತೆ, ಈಗೆಲ್ಲ ಫುಲ್ ಅನಲೈಸ್ ಮಾಡುತ್ತೆ ನಿಮ್ಮ ಸಿಂಪ್ಟಮ್ನೆಲ್ಲ, ಮತ್ತು ನಿಮಗೆ ತಿಳಿಸ್ಬೋದು ಅದು ಓಕೆ ನಿಮಗೆ ಪಾರ್ಕಿನ್ಸನ್ಸ್ ಇರಬಹುದು ಅಂತ.
ಹ್ಮ್ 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 ಓಕೆ.
ಅಷ್ಟೇ ಮಟ್ಟಿಗೆ ಅದು ಮಾಡುತ್ತೆ.
ಹ್ಮ್
ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಖಚಿತ ಇದರಿಂದ ನಾವು ಟ್ರೀಟ್ಮೆಂಟ್ ತಗೋಬೇಕು ಅಂತಿಲ್ಲ, ಅದು ಒಂದು ಗೈಡಿಂಗ್ ಟೂಲ್.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋದರೆ ಅವರು ಡೀಟೇಲಾಗಿ ಅದನ್ನು ಪರೀಕ್ಷೆ ಮಾಡಿ ನಿಮಗೆ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ಕೊಡ್ಬೋದು. ಈಗ ಡಿ ಬಿ ಎಸ್ ಅಂತ ನಾನು ಹೇಳಿದ್ನಲ್ಲ, ಅದರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಈ ಸರ್ಜರಿ ಮಾಡಬೇಕಾದ್ರೆ ಪೇಷಂಟ್ಗಳು ಅವೇಕ್ ಇರ್ತಾರೆ. ಸೊ ನಾವು ಬ್ರೈನಿನ ಆಕ್ಟಿವಿಟಿ ಅಥವಾ ಈ ನ್ಯೂರಾನ್ಸ್ ಏನು ಫೈರ್ ಮಾಡುತ್ತೆ ಅದನ್ನು ಕೂಡ ರೆಕಾರ್ಡ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ಕೂಡ ನಾವು ಎ ಐ ಟೂಲನ್ನು ಯೂಸ್ ಮಾಡ್ತೀವಿ, ಮಾಡ್ತಾ ಇದ್ದೀವಿ, ಆಗ್ತಾ ಇದೆ.
ಮಾಡ್ತಾ ಇದ್ದೀವಿ. ಅಂದರೆ ಇಲ್ಲೂ ಕೂಡ ಬಳಕೆ ಆಗ್ತಾ ಇದೆ ಅಂತ. ಸೊ ಇದು ಕೂಡ ಒಂದು ಒಂದು ಸಕಾರಾತ್ಮಕ ಬೆಳವಣಿಗೆ. ಇಲ್ಲಿ ಇನ್ನೊಂದು ನಕಾರಾತ್ಮಕವಾದ ಬೆಳವಣಿಗೆನೂ ಕೂಡ ಇದೆ. ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಾಟ್ ಜಿ ಪಿ ಟಿ ಇರ್ಬೋದು, ಈ ಥರದ ಸುಮಾರು ತಂತ್ರಜ್ಞಾನಗಳನ್ನು ನಾವು ಬಳಸ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಈ ಥರದ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಅಲ್ಲಿಂದ ಪರಿಹಾರ ಕಂಡುಕೊಳ್ಳುವಂಥದ್ದು. ವೈದ್ಯರನ್ನು ಸಂಪರ್ಕ ಮಾಡ್ತಾ ಇಲ್ಲ ಸುಮಾರು ಜನ. ಇದು ಎಷ್ಟರ ಮಟ್ಟಿಗೆ ಒಂದು ಅಪಾಯಕಾರಿ ಅಂತಂದರೆ ಅದರ ಪ ತೀವ್ರತೆಯ ಪರಿಣಾಮ ಎದುರಿಸ್ಬೇಕಾದಾಗ ಗೊತ್ತಾಗುತ್ತೆ. ಅಂದರೆ ಈ ಥರದ್ದೆಲ್ಲ ಚಾಟ್ ಜಿ ಪಿ ಟಿ ಈ ಥರದ್ದೆಲ್ಲ ಸ್ವಯಂ ವೈದ್ಯರಾಗಿ ಸ್ವಯಂ ಚಿಕಿತ್ಸೆ ಪಡೆಯುವಂಥದ್ದು ಒಂದು ಪ್ರವೃತ್ತಿ ಹೆಚ್ಚಾಗ್ತಾ ಇದೆ.
ಹೌದು, ಕರೆಕ್ಟ್.
ಸೊ ಏನು ಹೇಳ್ತೀರಾ ಈ ಪಾರ್ಕಿನ್ಸನ್ ಸಮಸ್ಯೆಗೂ ಕೂಡ ಅಲ್ಲೂ ಕೂಡ ಈ ಥರದ್ದು ಬಳಕೆ ಆಗ್ತಾ ಇದೆಯೇನೋ ಆ ಗೊತ್ತಿಲ್ಲ ನನಗೆ, ನೀವೇ ಹೇಳ್ಬೇಕು ಅದನ್ನು ಅಂತ.
ಇಲ್ಲ ಇಲ್ಲ ಆಗ್ತಾ ಇದೆ ಸರ್, ನೀವು ಹೇಳೋದು ಕರೆಕ್ಟ್.
ಹ್ಞೂ
ಮೊದಲು ನಾವು ಗೂಗಲ್ ಡಾಕ್ಟರ್ಸ್ ಅಂತ ಹೇಳ್ತಾ ಇದ್ವಿ.
ಹ್ಞೂ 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 ಹ್ಞೂ
ಮೊದಲು ಎಲ್ಲರೂ ಗೂಗಲ್ ಅವ್ರ ಸಿಂಪ್ಟಮ್ ಅನ್ನು ಗೂಗಲ್ ಮಾಡಿ ಅದ್ರ ಮೇಲೆ ಬಂದು ನಿಮ್ಗೆ ಹೇಳೋರು.
ಓಕೆ.
ಈಗ ಎಲ್ಲರೂ ಗೂಗಲ್ ಡಾಕ್ಟರಿಂದ ನೆಕ್ಸ್ಟ್ ಸ್ಟೆಪ್ಗೆ chat G P T doctor ಆಗಿದ್ದಾರೆ, ಎ ಐ ಡಾಕ್ಟರ್ಸ್ ಅಂತ ಹೇಳ್ತಾ ಇದೀವಿ ನಾವೀಗ ಅದನ್ನು ನಮ್ಮ ಮೆಡಿಕಲ್ ಕಮ್ಯುನಿಟಿಯಲ್ಲಿ.
ಹ್ಞೂ ಹ್ಞೂ
ಸೊ ಖಂಡಿತ ಇದು ತುಂಬ ಡೇಂಜರಸ್ ಸಿಚುವೇಶನ್ ಸರ್. ಏನಾಗುತ್ತೆ ಅಂದರೆ ಇದು ಒಂದು ಗೈಡಿಂಗ್ ಟೂಲ್. ನಾನು ಮುಂಚೆ ಹೇಳ್ದಂಗೆ ನೀವು ನಿಮ್ಮ ಸಿಂಪ್ಟಮನ್ನೆಲ್ಲ ಅದಕ್ಕೆ ಹಾಕಿದ್ರೆ ಅದು ನಿಮಗೆ ಒಂದು ಡಯಾಗ್ನೋಸಿಸ್ ಅಥವಾ ಏನು ಕಾಯಿಲೆ ಅಂತ ನಿಮಗೆ ತಿಳಿಸ್ಬೋದು.
ಹ್ಞೂ
ಅದಕ್ಕೆ ಸೂಕ್ತ ಮೀನ್ ಸೂಕ್ತವಾದ ಪರಿಹಾರ ನಿಮಗೆ ಅದು ಕೊಡೋಕ್ಕಾಗಲ್ಲ, because it is obviously a machine.
ಆಗಲ್ಲ.
So ಅದು ನಿಮ್ಮನ್ನು ಚೆಕ್ಕು ಮಾಡಿಲ್ಲ, ನೀವು ಏನು ಟೈಪ್ ಮಾಡ್ತೀರೋ ಅದ್ರ ಪ್ರಕಾರ ಅದು ರೆಸ್ಪಾನ್ಸ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಸೊ ನಿಮ್ಮ ಟೈಪಿಂಗಲ್ಲಿ ನೀವು ಏನಾದರೂ ಒಂದು ತಪ್ಪು ಮಾಡಿದರೆ ಅದು ನಿಮ್ಮ ಟ್ರೀಟ್ಮೆಂಟ್ ಅಡ್ವೈಸಲ್ಲೂ ಅದು ಬಂದೇ ಬರುತ್ತೆ.
ಹ್ಞೂ ಓಕೆ.
ಸೊ ಇದು ತುಂಬ ಡೇಂಜರಸ್ಸು, ಖಂಡಿತ ಮಾಡಬೇಡಿ. ನಿಮಗೆ ಜಸ್ಟ್ ಕಾಯಿಲೆ ಬಗ್ಗೆ ತಿಳ್ಕೋಬೇಕು, ಅದ್ರ ಬಗ್ಗೆ ಇನ್ನೂ ಓದಬೇಕು ಅಂದರೆ ಆ ಟೂಲನ್ನು ಯೂಸ್ ಮಾಡಿ.
ಹ್ಞೂ
ಬಟ್ ಅದನ್ನೇ ಪೂರ್ತಿ ನಂಬಿ ನಿಮ್ಮ ಮುಂದಿನ ನೆಕ್ಸ್ಟ್ ಸ್ಟೆಪ್ ಅಂತ ಏನು ಹೇಳ್ತೀವಿ, ಮುಂದಿನ ಟ್ರೀಟ್ಮೆಂಟ್ ಏನು ಮಾಡಬೇಕು ಅದನ್ನು ಅದನ್ನು ನಂಬಿ ಮಾಡಬೇಡಿ.
ಹ್ಞೂ ಹ್ಞೂ
ಸೊ ಖಂಡಿತ use it as a guiding tool, don't take it for sure.
ಹ್ಞೂ
ಅದನ್ನೇ ಹೇಳಿದ್ದೇ ಸತ್ಯ, ಅದನ್ನೇ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ನಂಬಬೇಡಿ.
ಹ್ಞೂ ಹ್ಞೂ ನೀವು ಹೇಳಿದಾಗ ಯಾವ್ದಾದ್ರು ಒಂದು ಸಣ್ಣ ಒಂದು ಸ್ಪೆಲ್ಲಿಂಗ್ ವ್ಯತ್ಯಾಸ ಆಗಿ ಅದಕ್ಕೆ ಈ ಥರದ ಔಷಧಿ ತಗೊಬೇಕು, ಗುಳಿಗೆ ತಗೊಬೇಕು ಅನ್ನೋದು ಹೋಗಿ ಬೇರೆ ಇನ್ನೇನೋ ಆಗಿ ಬೇರೆ ಇನ್ನೇನೋ ಬೇರೆ ರೀತಿಯ ಪರಿಣಾಮಗಳು ಎದುರಿಸುವಂಥ ಸಾಧ್ಯತೆಗಳು ಕೂಡ ಇರ್ತವೆ.
ಹೌದು. ಹೌದು, ಖಂಡಿತ ಆಗಿದೆ. ಆ ಥರ ಪೇಷಂಟ್ಸ್ಗಳು ಬಂದಿದ್ದಾರೆ ಅವರು.
ಹ್ಮ್ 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 ನೀವು ಅನುಭವ ನೀವು ನೋಡಿದ್ದೀರಾ?
ಅದು ಓ ಖಂಡಿತ ನೋಡಿದ್ದು.
ಎಸ್.
ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲೇ ನೀವು ಕೇಳಿದ್ರೆ ಪಾಪ ಅವರಿಗೆ ಪಾರ್ಕಿನ್ಸನ್ಸೇ ಇಲ್ಲ.
ಹ್ಮ್ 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 ಹ್ಮ್
ಅದರಲ್ಲಿ ಅವ್ರು ಒಂದು ದಿನ ಏನೋ ಪಾಪ ಬೇಜಾರಾಗಿತ್ತು ಅಂತೆಲ್ಲ ಟೈಪ್ ಮಾಡಿದ್ದಾರೆ ಸಿಂಪ್ಟಮ್ಮು, ಇಲ್ಲ ನಿಮಗೆ ಪಾರ್ಕಿನ್ಸನ್ಸ್ ಇದೆ ಅಂತ ಹೇಳ್ಬಿಟ್ಟಿದೆ. ಸೊ ಅವರು ಪಾಪ ಅವ್ರ ಮನಸ್ಸು ತುಂಬ ನೊಂದು, ಅಯ್ಯೋ ನನಗೆ ಪಾರ್ಕಿನ್ಸನ್ಸ್ ಬಂದ್ಬಿಟ್ಟಿದೆ ಅಂತ they come to you with that kind of a symptom.
ಹ್ಮ್
So ಖಂಡಿತ ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿ.
ಹ್ಮ್
ನಾವು ಯೂಸ್ ಮಾಡಬೇಡಿ ಅಂತ ನಾವು ಹೇಳೋಕ್ಕೆ ಆಗಲ್ಲ, because technology is something that is there everywhere. So ನಾವು ಖಂಡಿತ ಯೂಸ್ ಮಾಡೇ ಮಾಡ್ತೀವಿ, ಬಟ್ ಅದನ್ನು ಪೂರ್ತಿ ನಂಬಬೇಡಿ.
ಹ್ಮ್ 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 ಹ್ಮ್
ಸ್ವಲ್ಪ ನೀವು ನಿಮ್ಮ ಇದನ್ನು ಯೂಸ್ ಮಾಡಿ, ಡಿಸ್ಕ್ರಿಷನ್ ಅಂತ ಏನು ಹೇಳ್ತೀವಿ ಅದನ್ನು ಯೂಸ್ ಮಾಡಿ, ವಿವೇಚನೆ ಬಳಸಿ, ಎಷ್ಟು ಮಟ್ಟಿಗೆ ಅದು ನಿಮಗೆ ಗೈಡ್ ಮಾಡುತ್ತೆ ಅಷ್ಟು ಯೂಸ್ ಮಾಡಿ.
ವಿವೇಚನೆ, ನಿಮ್ಮ ವಿವೇಚನೆಯನ್ನು ಬಳಸಿ. ಹ್ಮ್ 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 ತಂತ್ರಜ್ಞಾನಕ್ಕೆ ದಾಸರಾಗಬೇಡಿ.
ಹೌದು,
ತಂತ್ರಜ್ಞಾನ ನಿಮಗೆ ಒಂದು ಮಾಹಿತಿ ಕೊಡುತ್ತೆ, ಅದನ್ನು ಸೂಕ್ತ ರೀತಿಯಲ್ಲಿ ಬಳಸ್ಕೊಳ್ಳಿ, ನೋಡಿ.
ಕರೆಕ್ಟ್.
ಆದರೆ ಅದರ ಅದರ ಮುಖಾಂತರ ಚಿಕಿತ್ಸೆ ಪಡೆಯುವಂಥ ದುಸ್ಸಾಹಸಕ್ಕೆ ಹೋಗಬೇಡಿ ಅಂತ, ಗುಲಾಮರಾಗಬೇಡಿ ಅಂತ.
ಹೌದು, ತಂತ್ರಜ್ಞಾನದ ಗುಲಾಮರಾಗಬೇಡಿ. ಅದೇ.
ಎಸ್ ಡಾಕ್ಟ್ರೆ, ಈಗ ಒಂದು ಈ ಪಾರ್ಕಿನ್ಸನ್ ಅನ್ನುವಂಥ ಒಂದು ಈ ಸಮಸ್ಯೆ ಹೇಗೆ ಡೆವಲಪ್ ಆಗತ್ತೆ ಅಂತ, ಡೆವಲಪ್ ಆಗೋ ಅಭಿ ಒಂದು ವಿಧಾನ ಹೇಗೆ, ಯಾವ ರೀತಿ ಅಂತ ಅದು ಒಂದು ಮೂಲಭೂತ ಪ್ರಶ್ನೆ ಇದು ಅಂತ.
ಅದೇ ಸರ್, ಪಾರ್ಕ್ ಹೌದು.
ಹ್ಮ್ ಹ್ಮ್
ಈಗ ಇದುವರೆಗೂ ನಮಗೆ ನಾನು ಹೇಳಿದಂಗೆ, ಮುಂಚೆ ಹೇಳಿದಂಗೆ ಕೆಲವು ಫ್ಯಾಮಿಲೀಸಲ್ಲಿ ನಮಗೆ ಗೊತ್ತು ಈ ಥರ ಪಾರ್ಕಿನ್ಸನ್ಸ್ ಇದೆ, ತಂದೆಗಿತ್ತು, ತಾಯಿಗಿತ್ತು ಅಥವಾ ಮಾವಂದಿರಿಗಿತ್ತು.
ಹ್ಮ್ ಹ್ಮ್
ಆವಾಗ ನಾವು ಅವ್ರಿಗೆ ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಆವಾಗ ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡಿದ್ರೆ ಪಾರ್ಕಿನ್ ಅಂತಲೇ ಆ ಜೀನಿನ ಹೆಸರು ಕೂಡ ಮಾಡಿದ್ದೀವಿ. ಸೊ ಅದರಲ್ಲಿ ಮ್ಯೂಟೇಷನ್ ಅಥವಾ ಚೇಂಜ್ಗಳು, ವ್ಯತ್ಯಾಸಗಳು ಕಂಡು ಬರುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಕಂಡು ಬಂದಾಗ ನಮಗೆ ಗೊತ್ತಾಗುತ್ತೆ ಇವರು ಪಾರ್ಕಿನ್ಸನ್ಸ್ ಇದೆ ಅಂತ.
ಹ್ಮ್ ಹ್ಮ್
ಇಲ್ಲದ್ರೆ ಬೇರೆ ಯಾರಿಗಾದ್ರೂ ಬರ್ಬೋದಾ? ಎಸ್, ಖಂಡಿತ ಬರ್ಬೋದು. ಇದುವರೆಗೂ ನಮಗೆ ಗೊತ್ತಿಲ್ಲ ಯಾಕೆ ಕೆಲವರಲ್ಲಿ ಮಾತ್ರ ಪಾರ್ಕಿನ್ಸನ್ಸ್ ಬರುತ್ತೆ, ಕೆಲವ್ರಿಗೆ ಏನು ಬರ್ತಾ ಇಲ್ಲ, ಅರವತ್ತು ವಯಸ್ಸಾಯಿತು, ಎಂಬತ್ತು ವಯಸ್ಸಾಯಿತು, ಅವ್ರಿಗೇನು ಪಾರ್ಕಿನ್ಸನ್ ಇಲ್ಲ, ಬಟ್ ಕೆಲವರಿಗೆ ಮೂವತ್ತು, ನಲವತ್ತು ಅಥವಾ ಐವತ್ತರಲ್ಲೇ ಪಾರ್ಕಿನ್ಸನ್ಸ್ ಬಂದಿದೆ ಅಂತ.
ಹ್ಮ್ ಹ್ಮ್
ಸೊ ಅದನ್ನ ರಿಸರ್ಚ್ ಏನು ಇನ್ನೂ ನಡೀತಾ ಇದೆ.
ಹ್ಮ್ ಹ್ಮ್
ನಮಗೆ ನಾನು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಅವಾಗಲೇ ಹೇಳಿದಂಗೆ ಪೆಸ್ಟಿಸೈಡು ಕಂಡುಹಿಡಿತಾ ಇದ್ದೀವಿ.
ಹ್ಮ್ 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 ಹ್ಮ್
ಈಗ ಈ ಪೆಸ್ಟಿಸೈಡ್ ಭರಿತ ಆಹಾರ ಅಥವಾ ವೆಜಿಟೇಬಲ್ಸ್ಗಳನ್ನು ತಿಂದಾಗ ನಮಗೆ ಸ್ವಲ್ಪ ಇನ್ಕ್ರೀಸ್ ಚಾನ್ಸ್ ಅನ್ನೋದನ್ನು ರಿಸರ್ಚಲ್ಲಿ ಮಾಡಿದ್ದಾರೆ. ಅದು ಬಿಟ್ಟರೆ ನಮಗೆ ಇದು ಒಂದೇ ಕಾರಣದಿಂದ ಪಾರ್ಕಿನ್ಸನ್ಸ್ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ.
ಬರುತ್ತೆ ಅಂತ. ಹ್ಮ್ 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 ಡಾಕ್ಟ್ರೆ, ಇದು ಹೆಣ್ಮಕ್ಳಲ್ಲಿ ಹೆಚ್ಚು ಕಂಡು ಬರುತ್ತಾ, ಗಂಡು ಮಕ್ಕಳಲ್ಲಿ ಹೆಚ್ಚು ಕಂಡು ಬರುತ್ತಾ ಅಂತ?
ಆ ಥರ ಏನು ಇದು ಭೇದ ಇಲ್ಲ ಸರ್.
ಹ್ಮ್ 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 ಹ್ಮ್
ಗ ಹೆಂಗಸರು ಮತ್ತು ಗಂಡಸರು ಇಬ್ಬರಲ್ಲೂ ಈಕ್ವಲ್ ಆಗಿ ಕಂಡು ಬರುತ್ತೆ. ಇದರಲ್ಲಿ ಆ ಲಿಂಗ ಭೇದ ಏನೂ ಇಲ್ಲ, ಏನೂ ಇಲ್ಲ, ಏನಿಲ್ಲ.
ಹ್ಮ್ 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 ಸೊ ಆ ಥರದ್ದು ನಿರ್ದಿಷ್ಟವಾಗಿ ಇಲ್ಲ ಅಂತ.
ಹೌದು
ಈ ಹೆಣ್ಮಕ್ಳಿಗೆ ತುಂಬ ಬೆನ್ನೋವು ಕಾಡುವಂಥದ್ದು, ಬೆನ್ನೋವು ಕೂಡ ಅದು ಮುಂದಿನ ಹಂತಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಕೂಡ ಕಾರಣ ಆಗುತ್ತೆ.
ಹೌದು
ಅಂತಹ ಒಂದು ಇದಕ್ಕೆ ಈ ಬೆನ್ನೋವು ಮಹಿಳೆಯರು ಕಂಡು ಬರುವಂಥ ಇದಕ್ಕೆ ಏನು ನೀವು ಏನು ಸಲಹೆ ಕೊಡ್ತೀರಾ ಅವರಿಗೆ, ಯಾವ ರೀತಿ ಅಂತ?
ಹೌದು, ಅದೇ ಸರ್. ಈ ಬೆನ್ನೋವು ಮಹಿಳೆಯರಲ್ಲಿ ತುಂಬ ಕಾಮನ್ ಆಗಿ ಕಂಡು ಬರುತ್ತೆ. ಯಾಕಂದರೆ ಅವ್ರಿಗೆ ಈ ಹಾರ್ಮೋನಲ್ ಚೇಂಜಸ್ ಅಂತ ಹೇಳ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ನೀವು ಐವತ್ತು ದಾಟಿದ ಮೇಲೆ ನಿಮ್ಮ ಬಾಡಿಯಲ್ಲಿ ಈಸ್ಟ್ರೋಜನಿನ ಅಂಶ ಕಮ್ಮಿ ಆದಾಗ ಏನಾಗುತ್ತೆ, ಬೋನ್ ವೀಕ್ ಆಗುತ್ತೆ.
ಹ್ಮ್
ಸೊ ಅದರಿಂದ ಅವರಿಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನಲ್ಲಿ ತೊಂದರೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಆದಾಗ ಹೆಣ್ಮಕ್ಳಲ್ಲಿ ಬೆನ್ನೋವು ಕಂಡು ಬರೋದು ತುಂಬ ಕಾಮನ್ನು ಕಂಪೇರ್ ಟು ಗಂಡು ಮಕ್ಕಳು.
ಹ್ಮ್
ಸೊ ಖಂಡಿತ ಅವರು ಅದಕ್ಕೆ ಸೂಕ್ತವಾದ ಸಪ್ಲಿಮೆಂಟ್ ಅಂತ ಏನು ಹೇಳ್ತೀವಿ, ಇದರ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಇರ್ಬೋದು ಅಥವಾ ಹಾರ್ಮೋನಲ್ ಸಪ್ಲಿಮೆಂಟ್ಸ್ ಇರ್ಬೋದು, ಅವರ ಡಾಕ್ಟರನ್ನು ಭೇಟಿಯಾಗಿ ತಗೋಬೇಕು.
ಹ್ಮ್
ಆವಾಗ ಖಂಡಿತ ಆ ಬೆನ್ನೋವು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಡಾಕ್ಟ್ರೇ, ಈಗ ನಾವು ಅತ್ಯಾಧುನಿಕ ಸಾಧನಗಳು, ವಿದ್ಯುನ್ಮಾನ ಸಾಧನಗಳು, ಎಲೆಕ್ಟ್ರಾನಿಕ್ ಡಿವೈಸಸನ್ನು ಬಳಸೋದ್ರಿಂದ ಅದು ಏನಾದರೂ ಒಂದು ಪಾರ್ಕಿನ್ಸನ್ನು ಅಥವಾ ಈ ಥರದ್ದೊಂದು ಸಮಸ್ಯೆಗೆ, ಬೆನ್ನೋವು ಮತ್ತು ಪಾರ್ಕಿನ್ಸನ್ಗೆ ಏನಾದ್ರು ಲಿಂಕ್ ಇದೆಯಾ, ಇದ್ದರೆ ಹೇಗೆ ಅಂತ?
ಕರೆಕ್ಟ್.
ಹ್ಞೂ
ಪಾರ್ಕಿನ್ಸನ್ಸ್ಗೆ ಇದುವರೆಗೂ ನಮ್ಮಲ್ಲಿ ಏನು ಲಿಂಕ್ ಕಂಡು ಬಂದಿಲ್ಲ ಸರ್.
ಕಂಡು ಬಂದಿಲ್ಲ.
ನೀವು ಎಕ್ಸಸ್ ಆಗಿ ನೀವು ಫೋನ್ ಯೂಸ್ ಮಾಡೋದಾಗಲಿ ಅಥವಾ ಲ್ಯಾಪ್ಟಾಪ್ ಯೂಸ್ ಮಾಡೋದಾಗಲಿ ಅದರಿಂದ ನಿಮಗೆ ಪಾರ್ಕಿನ್ಸನ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದುವರೆಗೂ ನಮಗೆ ಆ ರಿಲೇಷನ್ ಅಥವಾ ಆ ಕೋರಿಲೇಷನ್ ಅನ್ನೋದನ್ನು ಕಂಡು ಬಂದಿಲ್ಲ.
ಓಕೆ.
ಬಟ್ ಒಳ್ಳೇದಾ? ಅದು ಖಂಡಿತ ಒಳ್ಳೇದಲ್ಲ ಸರ್. ಯಾಕಂದರೆ ನಾವು ನೋಡಿದ್ದೀವಿ ಈ ಡಿವೈಸಸ್ಸು ಹೀಟ್ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ನೀವು ಕಿವಿ ಹತ್ರ ಇಟ್ಕೊಂಡು ತುಂಬ ಹೊತ್ತು ಮಾತಾಡಿದಾಗ ಅದು ಬಿಸಿಯಾಗಿ ನಿಮ್ಮ ಲೋಕಲ್ ಏರಿಯಾದಲ್ಲೂ ನಿಮಗೆ ತೊಂದರೆ ಕೊಡುವಂಥ ಚಾನ್ಸಸ್ ಇದೆ.
ಹ್ಞೂ ಓಕೆ
ಕೆಲವು ಟೈಮ್ ಟ್ಯೂಮರ್ ಬರುವಂಥ ಇದು ಕೂಡ ಇದೆ. ಬಟ್ ಅದೆಲ್ಲ ಇನ್ನು ರಿಸರ್ಚ್ ಸ್ಟೇಜಲ್ಲಿದೆ. ಈಗ ನಾನು ಅದು ಹೇಳಿದ ತಕ್ಷಣ ಇಲ್ಲ ನೀವು ಫೋನೇ ಯೂಸ್ ಮಾಡಬಾರ್ದು ಅಂತಲ್ಲ, ಖಂಡಿತ ಜಾಸ್ತಿ ಹೊತ್ತು ಯೂಸ್ ಮಾಡಬೇಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದಷ್ಟು ಎಷ್ಟು ನಿಮಗೆ ಬೇಕೋ, ಎಷ್ಟು ನಿಮಗೆ ಸೂಕ್ತವೋ ಅಷ್ಟು ಮಾತ್ರ ಯೂಸ್ ಮಾಡಿ.
ಹ್ಞೂ
ಬೆನ್ನೋವು ಅದೇ ಥರನೇ, ನೀವು ಕಿವಿಯಲ್ಲಿ ಇಟ್ಕೊಳ್ಳೋದು, ಮಲ್ಕೊಂಡು ತಪ್ಪಾಗಿ ಇಟ್ಕೊಳ್ಳೋದು. ಕಾಮನೆಸ್ಟ್ ಪ್ರಾಬ್ಲಮ್ ಈಗ ನೋಡ್ತಾ ಇದೀವಿ ಅಂದರೆ ಈ ಕತ್ತಿನ ಪ್ರಾಬ್ಲಮ್. ಬೆನ್ನೋವು ಥರ ಕತ್ನೋವು ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹಿಂಗೆ ಇಟ್ಕೊಂಡು ಮಾತಾಡ್ತಾರೆ ಅಥವಾ ಹೆಲ್ಮೆಟ್ ಒಳಗೆ ಹಿಂಗೆ ಹಾಕ್ಕೊಂಡು ಮಾತಾಡ್ಕೊಂಡು ಗಾಡಿ ಓಡಿಸ್ತಾರೆ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಖಂಡಿತ ನೀವು ನಿಲ್ಲಿಸಬೇಕು. ಅದರಿಂದ ನಿಮಗೆ ಖಂಡಿತ ತೊಂದರೆ ಆಗುತ್ತೆ. ಆ ನರಗಳ ಎಫೆಕ್ಟು ಜಾಸ್ತಿ ಆಗುತ್ತೆ, ನರಗಳು ಸೌದೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಓಕೆ. ಡಾಕ್ಟ್ರೇ, ಇದಕ್ಕೆ ಏನು ನೀವು ಕಿವಿ ಮಾತು ಅಂದರೆ ಸಂದೇಶ ಕೊಡ್ತೀರಾ? ನೀವು ಇಷ್ಟು ವರ್ಷ, ಒಂದು ಮೂವತ್ತೈದು ವರ್ಷಗಳ ಕಾಲ ನೀವು ನುರಿತ ತಜ್ಞ ವೈದ್ಯರಾಗಿ ಈ ಸಮಸ್ಯೆ ಒಂದು ನಿಯಂತ್ರಣಕ್ಕೆ ತರೋದಕ್ಕೆ ಮತ್ತು ಜನಸಾಮಾನ್ಯರಲ್ಲಿ ಈ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ಏನು ಒಂದು ಸಲಹೆ ಕೊಡ್ತೀರಾ, ಕಿವಿ ಮಾತು ಅಂತ ಹೇಳ್ತೀರಾ?
ಖಂಡಿತ ಸರ್. ಇದು ಪಾರ್ಕಿನ್ಸನ್ಸ್ ಕಾಯಿಲೆಗೆ ನಾವು ಏನು ಮೇನ್ ಸಲಹೆ ಕೊಡ್ತೀವಿ ಅಂದರೆ ಕೀಪ್ your self active ಅಂತ ಹೇಳ್ತೀವಿ. ಅಂದರೆ ಏನು, ನೀವು ನಿಮ್ಮನ್ನು ಬ್ಯುಸಿ ಅಥವಾ ಕಾರ್ಯನಿರತರಾಗಿರಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಒಂದೇ ಕಡೆ ಕೂತ್ಕೊಳ್ಳೋದಾಗಲಿ ಅಥವಾ ತಮ್ಮ ಮೆದುಳಿಗೆ ಕೆಲಸ ಕೊಡದೆ ಸುಮ್ಮನೆ ಮಲ್ಕೊಂಡು ಅಥವಾ ಸುಮ್ಮನೆ ನಾನ್ ಸ್ಪೆಸಿಫಿಕ್ ಫೋನಲ್ಲಿ ನೋಡಿಕೊಂಡು ಯಾವುದೋ ರೀಲ್ ಬರುತ್ತೆ ಅದನ್ನು ನೋಡಿಕೊಂಡು ಟೈಮ್ ಪಾಸ್ ಮಾಡಬೇಡಿ.
ಹ್ಞೂ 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 ಹ್ಞೂ
ಖಂಡಿತ ನಿಮ್ಮ ಫೋಕಸ್ಸನ್ನು ಮೇಂಟೈನ್ ಮಾಡಿ. ಮತ್ತು ಪಾರ್ಕಿನ್ಸನ್ಸ್ ಬಂತು ಅಂದರೆ ಏನು, ಅಯ್ಯೋ ನನ್ನ ಕತೆ ಮುಗೀತು, ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಬೇಡಿ.
ಹ್ಞೂ
ನಾನು ಈಗಾಗಲೇ ಹೇಳಿದಂಗೆ ಸೂಕ್ತ ಔಷಧಿಗಳು ಇವೆ, ಸೂಕ್ತ ಶಸ್ತ್ರಚಿಕಿತ್ಸೆಗಳು ಇವೆ. ನಿರಾಶರಾಗಬೇಡಿ.
ಹ್ಞೂ ಹ್ಞೂ
ನಿಮ್ಮ ಡಾಕ್ಟರನ್ನು ಭೇಟಿಯಾಗಿ ಸೂಕ್ತವಾದ ಟ್ರೀಟ್ಮೆಂಟ್ ತಗೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ಲೈಫ್ ಸ್ಟೈಲ್ ಆಗುತ್ತೆ.
ಹ್ಞೂ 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 ಎಸ್ ಡಾಕ್ಟ್ರೇ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ನಾವು ಕೂಡ ವೀಕ್ಷಕರಿಗೆ ಹೇಳ್ತಾ ಇರುವಂಥದ್ದು ಏನಂತಂದರೆ, ಹೌದು, ಪಾರ್ಕಿನ್ಸನ್ ಸಮಸ್ಯೆ ಭಾಳ ಒಂದು ತೀವ್ರತರವಾದ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಮುಂಬರುವ ದಿನಗಳಲ್ಲಿ. ಆ ಥರ ಸಮಸ್ಯೆ ಕಂಡುಬಂದ ಅಂಥವ್ರಿಗೆ ಅದು ನಿಯಂತ್ರಣನೂ ಸಾಧ್ಯ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಸೂಕ್ತ ಚಿಕಿತ್ಸೆನೂ ಕೂಡ ಇದೆ ಅಂತ. ಅದೇ ರೀತಿ ಬೆನ್ನೋವು ಕೂಡ ಒಂದು ನಾವು ಸೂಕ್ತ ನಮ್ಮ ಜೀವನ ಶೈಲಿ, ಆಹಾರ ವಿಹಾರಗಳನ್ನು ಬದಲಾವಣೆ ಮಾಡಿಕೊಂಡು ನಾವು ಮುನ್ನಡೆಯುವಂಥದ್ದು ಬಹಳ ಮುಖ್ಯ. ಅದರಲ್ಲೂ ಪ್ರಮುಖವಾಗಿ ತಂತ್ರಜ್ಞಾನ ನಿಮಗೆ ಒಂದು ಮಾಹಿತಿಗಾಗಿರಲಿ ಅನ್ನುವಂಥ ಮಾತನ್ನು ಡಾಕ್ಟರ್ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆ ಸಮಸ್ಯೆ ಹೆಚ್ಚಾಗ್ತಾ ಇದೆ.
ಹೌದು,
ಆ ಉದ್ದೇಶದಿಂದ, ಸದುದ್ದೇಶದಿಂದ ಹೇಳ್ತಾ ಇರುವಂಥದ್ದು. ಅದನ್ನು ನೀವು ಮಾಹಿತಿ ತಿಳ್ಕೊಳ್ಳೋದಕ್ಕೆ ಮಾತ್ರ ಬಳಕೆ ಮಾಡಿ, ಅದು ನುರಿತ ವೈದ್ಯರಲ್ಲ, ನೀವು ವೈದ್ಯರನ್ನೇ ನೀವು ಸಂಪರ್ಕ ಮಾಡಬೇಕು ಅಂತ ಹೇಳ್ತಾ ಡಾಕ್ಟ್ರೆ, ಭಾಳಷ್ಟು ವಿಷಯಗಳನ್ನ ನೀವು ನಮ್ಮ ಜೊತೆ ಹಂಚ್ಕೊಂಡ್ರಿ.
ಕರೆಕ್ಟ್.
ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Chandana Vahini ಪರವಾಗಿ ನಿಮ್ಗೆ ಅನಂತ ಅನಂತ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್ ನನ್ನ ಕರೆದಕ್ಕೆ.
Thank you.
Thank you.
ವೀಕ್ಷಕರೇ, ಇದು ಈ ಬಾರಿಯ ಒಂದು ಆರೋಗ್ಯ ಸಂಚಿಕೆಯ ವೈಶಿಷ್ಟ್ಯ. ಮತ್ತೊಂದು ವಿಶೇಷತೆಯೊಂದಿಗೆ, ಆರೋಗ್ಯದ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.